ಹ್ಮ್ ಇವಾಗ ದೇವ್ರು ಬರಾಕತ್ತ ನೋಡ್ರಿ. ಬಂದ ನೋಡ್ರಿ ದೇವ್ರಿ. ಹ್ಮ್ ಇಲ್ಲ ಮರ್ಷ್ಯ ನೀರ್ ಹಾಕಿದ್ರ ದೇವ್ರಿಗೆ. Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾವಂತೂ ಬೆಳಗ್ಗೆ ಜಲ್ದಿನ ಎದ್ಬಿಟ್ಟಿವ್ರಿಪ್ಪ. ರಾತ್ರಿ ಎಷ್ಟೊತ್ತ ನಿದ್ದಿನೂ ಹತ್ತಿಲ್ಲ ಏನಿಲ್ಲ ರೀ. ಯಾಕಂತ ಹೇಳಿದ್ರೆ ತೋರ್ಸ್ಕೊಂಬಂದ್ಬಿಟ್ಟಿವ್ರಿ ನಾವು ಹಂಗೆ ಮಕ್ಕೊಂಬಿಟ್ಟಿವಿ, ಥಂಡ್ ಥಂಡ್ ಬರಾಕತ್ಬಿಡ್ತು ನಮ್ಮ ಮೈಯೊಳಗೆ ರೀ. ಹಾಗಾಗಿ ಜಲ್ದಿ ನಿದ್ದಿನ ಹತ್ತಲಿಲ್ಲ ರೀ. ಮತ್ತು ಇವಾಗ ಬೆಳಿಗ್ಗೆ ಲಗುನ ಹೇಳ್ಬೇಕಲ್ರಿ. ಇವತ್ತು ನಾಳೆ ನಾಡ್ದು ಆಚೆ ನಾಡ್ದು ಇವಾಗ ಒಂದು ನಾಲ್ಕು ದಿನ ಫುಲ್ಲು ವ್ಯಾಪಾರನೂ ಜೋರು. ಮತ್ತು ಮಕ್ಕಂದಿರ್ತಾರಲ್ರಿ ಅಮ್ಮ, ಅದು ಪರದೆ ಎಲ್ಲ ತೆಗಿಬೇಕ್ರಿ ಅವ್ರಿಗೆ ಎಬ್ಬಿಸಿ. ಹಾಗಾಗಿ ಮತ್ತು ನಮ್ಮ ಮನೆಯವ್ರಿಗೆ ಎಬ್ಸಿದಾರೆ ಜಲ್ದಿನ, ಅರ್ಶಿಯಾಗಿ ಎಬ್ಸಿದಾರೆ. ಅವರಿಬ್ಬರು ಹೋದ್ರಲ್ಲ ಅಂಗಡಿ ಕಡೆ ರೀ. ನಾನು ರೂಟೀನ ಸ್ಟಾರ್ಟ್ ಮಾಡಿದ್ರಿ. ಕಸ ಹೊಡೆದು, ನೀರು ಹಿಡಿದು, ಸ್ನಾನ ಮಾಡೋದು, ದೇವ್ರ ದೀಪ ಹಚ್ಚೋದು. ಆರಿಪ್ಪಾಗಿ ಎಬ್ಸಿದೆ ರೀ. ಮತ್ತು ಏಳಮ್ಮ ಅಂತಂದು ಹ್ಞೂ ಅಂತಂದು ಆಕಿ ಎದ್ದು ಚಾದ ಹಾಲು ಅದೆಲ್ಲ ಬಿಸಿ ಮಾಡಿದ್ಲು. ಬಿಸಿನೀರು ಕುಡಿಯಾಕತ್ತಾಳ್ರಿ ಈಕೆ ಒಂದು ಗ್ಲಾಸ್. ಈಗ ನಾನು ಬರ ಬರ ದೇವ್ರ ದೀಪದ ಹಚ್ಚಿ ಅಂಗಡಿ ಕಡೆ ಹೋಗ್ತೇನೆ ರೀ. ಮತ್ತು ಹೂ ತರಕ್ಕೆ ಅದು ಹೋಗ್ಬೇಕನ್ನೋ ಕೇಳ್ತೀನಿ ರೀ. ಬೆಳಿಗ್ಗೆ ಎದ್ದ ತಕ್ಷಣ ಮಳೆ ಜಿಟಿ ಜಿಟಿ ಬರಾಕತ್ರಿಪ್ಪ. ನಾನು ಅಂಗಡಿಗೆ ಹೋಗಾಕತ್ತೀನಿ ರೀ. ಅಂದ್ರೆ ದರ್ಗಾಕ್ಕೆ ಹೋಗ್ಬೇಕಲ್ರಿ. ಅಲ್ಲೇ ಸಕ್ರೆ ಉದಿನ ಕಡ್ಡಿ ಅದೆಲ್ಲ ತೊಗೊಂಡು ಹೋಗಿ ಅಮ್ಮ ಕರ್ಕೊಂಡು ಬರ್ತೀನಿ ರೀ. ಅಂದ್ರೆ ಅಮ್ಮ ಸ್ನಾನ ಮಾಡ್ಬೇಕ್ರಿ, ಅವರು ಸ್ನಾನ ಮಾಡ್ಬೇಕಲ್ರಿ. ಹಾಗಾಗಿ ಕರ್ಕೊಂಬರ್ತೀನಿ ರೀ ಅವ್ರಿಗೆ. ಇವ್ರು ಇದ್ದಿದ್ದಿಲ್ಲ ಮನೆಯೊಳಗೆ ಗಾಡಿ ತೊಗೊಂಬರಾಕ್ರಿ.
ಈಗ ಬಂದಾವ ಬಿಡ್ಬೆ ಕರ್ಕೊಂಡ್ ಹೋಗ್ತಾನೆ.
ಹಾಂ, ಕರ್ಕೊಂಡ್ ಹೋಗ್ರಿ. ನಾ ಕುಂದಿರ್ತೀನಿ ಅವ್ರಿ. ದರ್ಗಾಕ್ಕೆ ಹೋಗಿ ಬಂದ್ರಿ, ದರ್ಗಾಕ್ಕೆ ಹೋಗಿ ಬಂದು ಇರ್ತೀನಿ ಅವ್ರಿ.
ಅವ
ನಾನು ಅರ್ಶಿಯ ನಾನು ಇರ್ತೀವಿ ರೀ.
ಇವನ್ನೆಲ್ಲ ಆಕೆ ಓದಿಂದಾಗ ಎಲ್ಲ ತೆಳಗಿಟ್ಟು ಸೀದಾ ಹಾಸ್ಬೇಕ್ರಿ ಅದನ್ನ.
ಹಾಂ ಹಾಂ ನೀವು ಹೋಗಿ ಬರ್ರಿ.
ಅಮ್ಮ
ಆರಿ ಪದಾಳ ನೀರು ಅದು ಹಾಕಿ ಕೊಡ್ತಾವ್ರಿ.
ಇದ್ದಿದ್ದಿಲ್ಲ ಅವ ಮನ್ಯಾಗ.
ಇದ್ದಿಲ್ಲಮ್ಮ, ಈಗ ಹೋದ್ರಿ ಎಲ್ಲೇ ರೀ ಅವ್ರು. ಫೋನ್ ಒಂದು ಸ್ವಿಚ್ ಆಫ್ ಐತಲ್ರಿ ಅವ್ರದ್ದು. ಹಾಗಾಗಿ ಹೋಗಿ ಬರ್ರಿ, ಹಗರ್ಕ್ ಹೋಗ್ರಿ. ಹರ್ಷಿಯ ನಾವು ಸಕ್ಕರೆ ಉದಿನ ಕಡ್ಡಿ ಅದು ಕೊಡುವ, ಎಣ್ಣೆ ಬತ್ತಿ ಅಲ್ಲೆಲ್ಲ ಕ್ಲೀನ್ ಮಾಡ್ಬೇಕಂತ್ರಿ. ಹಾಗಾಗಿ ಉಣ್ಣು ಎಲ್ಲ ಕೆಳಗಿಟ್ಟು ಇಲ್ಲಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಕುಂದಿರ್ತಾರೆ. ಹಾಗಾಗಿ ಮಾಡ್ಕೊಡ್ತೀನಿ ರೀ ನಾನು ಈಗ ಬಂದು ವಾಪಸ್. ಹ್ಞೂ ಕೊಡಮ್ಮ ನನಗೆ ಹೋಗ್ತೀನಿ. ಹ್ಞೂ ಹ್ಞೂ ಅಯ್ಯೋ, ನಿನ್ನೆ ಮಳೆ ಬಂತಲ್ರಿ, ಎಲ್ಲ ನೀರು ನೀರು ಆಗ್ಬಿಟ್ಟೈತ್ರಿ ಇಲ್ಲಿ. ತೆಲುಗುಮ್ ಗಿಲುಮ್ ಎಲ್ಲ ತೊಳ್ದ್ಬಿಟ್ಟವೇನ್ರಿ. ನಮ್ಮ ವರ್ಷ ಅಲ್ಲಿ ಅಂಗಡಿ ಹಚ್ಚಕ್ಕೆ ರೆಡಿ ಮಾಡಾಕತ್ತಾಳ್ರಿ ಈಗ. ಹ್ಞೂ ಇಲ್ಲಿ ನೋಡ್ರಿ, ಎಲ್ಲ ನೀರು ಇಳಿದ್ಬಿಟ್ಟವ್ರಿ. ಹಂಗಾಗಿ ಎಲ್ಲ ಕೌದಿ ಗಿವ್ದೆಲ್ಲ ತೊಳ್ದ್ಬಿಟ್ಟವ್ ನೋಡ್ರಿ. ಅಷ್ಟು ಕೌದಿ ಅಲ್ಲಿ ಇಟ್ಟಿನಿ, ಇದ್ರ ಮ್ಯಾಗ ಕುರ್ಚಿ ಮ್ಯಾಗ ಇಟ್ಟಿನಿ. ಇವನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ. ಹರ್ಷ, ನೀ ಆ ಕಡೆ ಅಂಗಡಿ ಹಚ್ತೇನೆ ಈಗ?
ಹಾ.
ಹಚ್ಚಕತ್ತೀನಿ ಈಗ? ಹಂಗಾರೆ ನೀನು ಇಲ್ಲಿ ಏನೇನಾರ ನೋಡ ಎಲ್ಲ ಒಯ್ಮ ನೀನು.
ಹ್ಮ್.
ಒಯ್ದ್ಮೇಲೆ ಇಲ್ಲಿ ಅಷ್ಟು ಕೆಳಗಿಟ್ಟು ನಾನು ಇದು ಮಾಡ್ತೀನಿ. ಈಗ ಇದನ್ನ ಒರೆಸ್ತೀನಿ ಮೊದಲ. ನೋಡಿ ಹಂಗಾಗೈತಿ ಪಾಪ. ಕುಂದ್ರಾಕನ್ ಕಾವಿಲ್ಲ, ನಿಂದ್ರಾಕನ್ ಕಾವಿಲ್ಲ ಇಲ್ಲಿ. ಹಂಗಾಗ್ಬಿಟ್ಟದ. ಏನ್ ಮಾಡೋದ್ರಿ, ಮಳೆಗಾಲದಾಗ ಬಂದ್ಬಿಡತ್ರಿಪ್ಪ ಮೊಹರಮ್. ಅದ ಒಂಥರ ಬೇಜಾರು ನಮ್ಗ, ಹೆಂಗಪ್ಪ ಯಪ್ಪ ಇದಂತ. ಇನ್ನೂ ರಜ್ಜ ಆಗಿಲ್ರಿ ಇಲ್ಲಿ. ಇಲ್ಲತ್ತಂದ್ರ ಅಯ್ಯೋ ಅಯ್ಯೋ ವರ್ಷಾನ್ಗಟ್ಲೆ ರಜ್ಜ ಒಳಗನ ಇದಾದಂಗ ಆಗಿತ್ರಿ. ಈ ಸಲ ಸೆಂಟ್ರಿಂಗ್ ಹೊಡ್ಸಿವಿ ಅಂತಂದ್ ಅದು ಒಂದಿಟ್ಟು ಏನಿಲ್ಲ ರೀ, ಚಲೋ ಐತಿ. ಎಲ್ಲ ಕಡಿಗೆನ ಮಾಡ್ಬಿಟ್ಟಾರ ನಾನು. ಇವೆಲ್ಲ ಸ್ವಲ್ಪ ನೀರು ಅರ್ಬಿ ತಗೊಂಡು ಹಿಂಗೆ ಒರೆಸೀನಿ ಅಂದ್ರ ಆರ್ತೈತ್ರಿ ಗಾಳಿಗೆನ. ನೋಡ್ರಿ, ಇಲ್ಲಂತ ನೀರು ನಿಂತ್ಕೊಂಡ್ಬಿಟ್ಟೈತಿ. ಈ ಥರ ಒರೆಸಿದ್ನ ಸ್ವಲ್ಪ ಜಲ್ದಿನ ಆರ್ತೈತಿ. ಎಲ್ಲ ಕಸ ಕಡೆ ದುಂಡ ಮಾಡಿ ಹಾಸ್ತೀನಿ ರೀ ಮೇಲೆ ಒಣಾದ್ ಮಾಡಿ ಅದನ್ನು, ಅಂದ್ರೆ ಕ್ಲೀನ್ ಆಕೈತ್ರಿ.
ನಮ್ಮ ಅರ್ಶಿನ ಎಲ್ಲ ತೊಗೊಂಡ್ ತೊಗೊಂಡ್ ಹೋಗಿ ಇಟ್ಕೊಳಕೈತ್ರಿ ಪಾಪ. ಇಲ್ಲಿ ನೋಡ್ರಿ ಎಲ್ಲ ತೆಗೆದು ಜಮ್ಕಾನ್ ಎಲ್ಲ ಜಾಡಿಸಿ ಕ್ಲೀನ್ ಮಾಡಿ ಇಟ್ಟಿರಿ ನಾನು. ನಮ್ಮ ಅರ್ಶಿಯಾಗನು ಅಲ್ಲೆಲ್ಲ ಇಲ್ಲಿ ಅಲ್ಲಿ ಹಚ್ಚವು ಏನೇನಿದ್ದು ಎಲ್ಲ ತೆಗೆದು ಕೊಟ್ಟಿರಿ ಈಗ. ಅಂದ್ರೆ ನನಗಿಲ್ಲಿ ಸ್ವಲ್ಪ ಸಾಮಾನು ಅದು ರೀ, ಅಲ್ಲಿ ಹೋ ಅಲ್ಲಿ ಸಾಮಾನು ಹೋಗೋವರೆಗೂ ಅಕ್ಕಿದ ಬೋಣಿಗೆ ಯಾತ ಏನ್ರ ಆಗಲಿ ಗಿರಾಕಿ ಬಂದಿತ್ತು ರೀ. ಮತ್ತು ಇಲ್ಲಿನ ಎಲ್ಲ ಸ್ವಚ್ಛ ಮಾಡಿ ಇದು ಉಲ್ಟಾ ಮಾಡಿ ಹಾಸಿದಿರಿ ಇದನ್ನು ತಾಡ್ಪತ್ರಿ. ಇಷ್ಟೆಲ್ಲ ಒಗತಿ ಮಾಡ್ಬೇಕ್ರಿ ಬೆಳಿಗ್ಗೆ ಎದ್ದು ಬಂದು. ಮತ್ತು ಇವೆಲ್ಲ ತೆಗ್ದಾರ ನಮ್ಮ ಮನೆಯವರು, ತೆಗೆದು ಅದು ಎಲ್ಲ ತೊಯ್ದಿತ್ರಿ, ಅದನ್ನೆಲ್ಲ ನೀರು ಇಳ್ಯಾಕೆ ಬಿಟ್ಟಾರ್ರಿ. ಇದನ್ನ ಸ್ವಲ್ಪ ಮ್ಯಾಲೆ ಕಟ್ಟಬೇಕಾಗಿತ್ತು ರೀ ಅವರು, ನೀರು ಇಳಿಲಿ ಅಂತೇನು ಬಿಟ್ಟು ಹೋಗಿದ್ರಂತ್ರಿ. ಇದನ್ನ ಈಗ ಹಿಡಿದು ಕಟ್ಬೇಕ್ರಿ ಈಗ ಮ್ಯಾಲ ಇದನ್ನ, ಇಲ್ಲತ್ತಂದ್ರೆ ಇಲ್ಲಿವರೆಗೂ ಜೋತ್ ಬಿಟ್ಟೈತ್ರಿ ತಡಪತ್ರಿ. ಇದನ್ನ ಮ್ಯಾಲೆ ಕಟ್ಬೇಕು ಈಗ. ವಿಠಲ್ ಅಂತ ಅಂದು ಸಿಂದಗಿ ಕಡೆ ಎಲ್ಲಾರಂತ್ರಿ ಅವ್ರು, ಅವ್ರಿಗೂ ಮಕ್ಕಳಾಗಿಲ್ಲ ಅಂತ್ರಿ ಪಾಪ. ಮತ್ತು ಮನಿ ಒಳಗುನು ಕಿರಿಕಿರಿ ಐತಂತ್ರಿ ಅವ್ರಿಗೂನು. ಅದಕ್ಕೆ ಅವ್ರಿಗೆ ಆದಷ್ಟು ಬೇಗ ಮಗು ಆಗ್ಲಿ ರೀ, ಅವ್ರದ್ದು ಏನು ಮನಸ್ತಾಪ ಐತಿ, ಏನು ಕಿರಿಕಿರಿ ಐತಿ ಮನಿ ಒಳಗ ಎಲ್ಲ ದೂರ ಆಗ್ಲಿ ಅಂತ ಅಂದು ದೇವ್ರಿಗೆ ಬೇಡ್ಕೊರಿ ಅಮ್ಮ ಅಂತ ಹೇಳ್ಯಾರ. ಆಯ್ತ್ರಿಪ್ಪ, ದೇವ್ರಿಗೆ ಬೇಡ್ಕೊಂತೀವಿ ನಾವು, ಎಲ್ಲ ಒಳ್ಳೆ ರೀತಿಯಿಂದ ಆಗ್ಲಿ. ಮತ್ತು ನೀವು ಬರೋ ಮುಂದೆ ಮಗುನ ಎತ್ಕೊಂಡ ಬರ್ಬೇಕ್ರಿ, ಹಂಗಾಗ್ಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಂತೀವ್ರಿ. ಹ್ಮ್ ಸಕ್ರೆ ಚೀಲ ಬೇಕಾಗಿತ್ತು, ಮನೆಗೆ ತಗೊಂಬಂದ್ರ ಗಾಡ್ಯಾಗಿದ್ದ ಇಟ್ಕೊಂಬರಕಿಲ್ರಿ, ವಜ್ಜಿ ಭಾಳ ಅದಾವು. ಆ ಗಾಡ್ಯಾಗಿಂದ ತೊಗೊಂಬರ್ಬೇಕಾಗಿತ್ತು. ಅಮ್ಮನ ಕುಂದ್ರಸ್ಕೊಂಬರ್ಬೇಕಿಲ್ರಿ ಹಂಗಾರಿ. ಬಂದ್ರಿ ಬರಕತ್ತಾರ ಹೂವಿಗೆ ಹೋಗ್ಬೇಕಂತನ್ರಿ? ಹಾಂ, ಅಮ್ಮ ಹೋಗಿ ಬಂದ್ರಿ ಈಗ ಮನೆಗೆ ಹೋಗಿ ಸ್ನಾನ ಮಾಡಿ ಬಂದ್ರ ಅವ್ರು. ಬಿಸ್ಕಿಟ್ ಬಿಸ್ಕಿಟ್ ತರ್ಸಾಕತ್ತಾರ ಈಗ. ಚಾ ಕುಡಿಬೇಕ್ರಿ, ಚಾ ಕುಡ್ದಲ್ಲ ನಾವಿನ್ನು. ಬಿಸ್ಕಿಟ್ ಅರ್ಶಿಯ ಬಿಸ್ಕಿಟ್ ತಗೊಂಬ ಇಲ್ಲೇ ಹೋಗ್ಯಮ್ಮ. ಅರ್ಶಿಯ ಕುತ್ಕಂದ್ರಿ ಈಗ ವ್ಯಾಪಾರ ಮಾಡಾಕ್ರಿ. ಚಾ ಕುಡ್ದು ಬಂದಿಲ್ಲಮ್ಮ ನೀನು ಇನ್ನ? ಅರ್ಶಿಯ ತೊಗೊಂಬರ್ತೀನಿ ಅಂತ ನಾ ಕುಡ್ದು ಅವ ಹುಷಾರ್ ಮಾ ಬಳಿದ. ಇಲ್ಲಿ ನೀರ್ನ ತೊಗೊಂಬಿಟ್ಟವ್ರಿ ಅಲ್ಲಿ, ಮತ್ತೆ ಹರಿಗಿರ್ತಂದ್ರೆ ಏನು ಮಾಡ್ಬೇಕ್ರಿ, ತಡಪತ್ರಿ.
ಹೋಗ್ಬಾರ್ದು.
ಅದಕ್ಕೆ ನೀರು ದಬ್ಬೇಕ್ರಿ ಈಗ ಅವನ್ನ. ನಾನೇ ಇಟ್ಟಿದ್ನಮ್ಮ ಈ ಕಡೆ ಎತ್ತಿ ಎತ್ತಿ ಅವನ್ನ.
ಈಗ ಸರಿ ಬಿ ಇತ್ತಾಗಿರ್ತಾನೆ, ನೀರು ಬೀಳ್ತಾವೆ ಅಲ್ಲಿ, ನೀರು ಬೀಳ್ತಾವೆ.
ಹ್ಞೂ ರೀ, ಹೆಂಗೆ ಮಾಡ್ತಿ ಮಾರಿಪ್ಪ ಅವನ್ನ? ಛತ್ರಿ ತೊಗೊಂಡು ಎತ್ತು ಅವನು.
ಅದನ್ನ ಅದು ತಾರ್ಬೆ, ಅದನ್ನ ಹಾಲಿನ ಕಟ್ಟಾಕ್ಬೇಕು, ಅದನ್ನ ಕಟ್ಟಾಕ್ಬೇಕು. ಇತ್ತಾಗ ಇಡು.
ಹ್ಞೂ ಮಳೆ ಬಂತು ಅಂತ ಹೇಳಿದ್ರೆ ಇಷ್ಟು ಪಜೀತ್ರಿಪ್ಪ.
ಹಾ, ಆಗಿದೆ.
ಈಗ ಒಂದು ನಾಲ್ಕೈದು ವರ್ಷ ಆತನ್ರಿ ಮಳೆ ಒಳಗನ ಮೊರಮ್ರಿ.
ಇರು ಇರು, ತೆಗಿ.
ಹೊಕ್ಕವ ಏನಿಲ್ರಿ ಅವು, ನೋಡ್ಬೇಕ್ರಿ. ಹೋಯ್ ಹೋದ್ ಹೋದು ಏ ಇಳಿಯಕತ್ವಾರಿಪ್ಪ ಅವು ಇಲ್ಲೇ ಒಳಗ.
ಇಳಿ ತಗ, ಇಳಿ ಇವತ್ತು ಇಲ್ಲೇ ಇಳಿತಾವ ಅವು.
ಹಾಂ
ಇಲ್ಲೇ ಇಳಿತಾವ ತಗ, ಇಳಿ.
ಹಾಂ ಇಲ್ಲ ತ ಹರಿದೋಕೈತ್ರಿ ಮತ್ತೆ ತಡಪತ್ರಿ ಅದು ಬಜ್ಜಾಗಿ.
ಹಾ
ಹ್ಞೂ ಕೆಲಸ ಪಾಸ್ ಮಾಡಿದ್ಬಿಡ್ರಿ ಯಾರಿಪ್ಪ, ಚಲೋ ಆತ್ರಿ. ಹಾಂ ಈಗ ಇಲ್ಲಿ ಚಾ ತೊಗೊಂಬಂದೆ ರೀ ನಾನು. ಅರ್ಶಿಯ ಚಾ ಕುಡ್ರಿಮ್ಮ, ಅಮ್ಮ ಚಾ ತೊಗೊಂಬಂದೆ, ಚಾ ಕುಡ್ರಿಮ್ಮ. ಸಕ್ರೆ ಮತ್ತು ಕೂಡ ಅದೆಲ್ಲ ತುಂಬೇಕಲ್ರಿ ಈಗ, ಗಟ್ಟಿ ಆಗ್ಬಿಡತ್ರಿ ಅದು ತಂಪಿಗೆ.
ಹಾ ಒಬ್ರು ಯಾರ ಇವ್ರು ಇದನ್ ಮಾಡ್ತಾರಮ್ಮ.
ಹಾಂ, ಫೋನ್ ಹಚ್ಚಿದ್ರಮ್ಮ ಅವರು, ಫೋನ್ ಹಚ್ಚಿ ಮಾತಾಡ್ಯಾರ ಅವರು.
ಹಾಂ ಹಾಂ ಹಾಂ
ನಿಮಗೆ ಫೋನ್ ಹಚ್ತಾರಂತ್ರಿ ಅವ್ರು. ಉಡಿ ತುಂಬೋದು ಯಾವಾಗ ಹೇಳ್ತಾರೆ ನೋಡ್ರಿ ಅವ್ರು, ಅವಾಗ ನಿಮ್ಗೆ ಫೋನ್ ಹಚ್ಚಿ ಹೇಳ್ತಾರಂತ ನೋಡ್ರಿ, ಅವಾಗ ಮಾಡ್ಬೇಕಂತ್ರಿ.
ಹಾಂ
ಇವಾಗ ಹೂ ತೊಗೊಂಬರಕ್ಕೆ ಹೋಗಕತ್ತೀರಿ ನಾವು ಎ ಪಿ ಎಮ್ ಸಿಗ್ರಿ. ಇವತ್ತು ನೋಡ್ರಿಪ್ಪ ಇವು ಇಲ್ಲ ರೀ, ಚ ಹಳದಿ ಚೆಂಡು ಹೂ ಇಲ್ಲ ರೀ ಇವತ್ತು. ಎಲ್ಲ ಸ್ವಲ್ಪ ಸಸ್ತ ಅದಾವ, ಆದ್ರೆ ಇದಿಲ್ಲ. ಗದ್ದಲ ನೋಡ್ರಿ ಹೆಂಗೈತಿ, ಫುಲ್ಲು ಗದ್ದಲ. ಯಾಕಂದ್ರೆ ನಾಳೆ ಎ ಪಿ ಎಮ್ ಸಿ ಬಂದಲ್ರಿ, ಹಂಗಾಗಿ ಇವತ್ತು ಗದ್ದಲ ಇರುತ್ತೆ ಸ್ವಲ್ಪ. ಈಗ ತರಕಾರಿ ಮಾರ್ಕೆಟಿಗೆ ಬಂದೀವಿ ರೀ. ಇಪ್ಪ ಹೂ ಅಂಕರು ಇಲ್ಲದದ್ದು ಬರೀ ಪರ ನಮಗಂತೂ ಹೊಂದಂಗ ಇಲ್ಲ ರೀ ಅವು ತೊಗೊಳಕ್ರಿ. ಆದರೂ ತೊಗೊಂಬಂದ್ವಿ ಒಂದು ಎರಡು ಕೆ ಜಿ. ಸೇವಂತಿಗೆ ಅಂಕರು ಇಲ್ಲದ ತುಟ್ಟಿರಿ, ಭಾಳ ಇಲ್ಲ ಇಲ್ಲ ಅವು ಜಾಸ್ತಿ ಇಲ್ಲ ಇಲ್ರಿ. ನಾವು ಬಂದಿರಿ ಹೂವು ನಿಂಬೆಹಣ್ಣು ಅದೆಲ್ಲ ತೊಗೊಂಡು.
हमरा ये परेशान नहीं होते देख, हमें हेव नहीं आते देख, हेव नहीं करते देख, मैं सरकार तो मत मालूम इसका दुआ बहुत बड़ा दुआ है माँ भी फातिमा का सत्ताईस का दुआ नहीं उनका, बहुत बड़ा दुआ है उनका।
ಇದು ಮಳೆ ಬರಾತ್ ಬಿಡ್ತ್ರಿಪ್ಪ ಜೋರ, ಆದ ಮಳೆಯಾಗ ಬಂದೀವಿ ನಾವು. ಇಲ್ಲಿ ನೀರು ಬರಾಕತ್ತವ್ರಿ ಈ ಕಡೆಗೆ, ಅದಕ್ಕೆ ಮತ್ತು ನಮ್ಮ ಮುನ್ನ ಕಟ್ಟಾಕತ್ತಾನ್ರಿ ಮ್ಯಾಲೆ ಎತ್ತಿರ್ಸಿ ಅದನ್ನ. ನೋಡ್ರಿ ಮಳೆ ಎಷ್ಟು ಜೋರು ಐತ್ರಿ. ಈ ಕಡೆ ಬರಬಾರ್ದು ನೋಡಪ್ಪ,
हाँ हाँ बहुत।
ಹಂಗೆ ಕಟ್.
हाथ पकड़ो पहले रखो रखो बोलते थे, हाथ पकड़ो तुम्हें ये उनके ऊपर चढ़ा को उनके फूलां भी नींबू देव हम घर लेता बोलो हाँ ये नींबू तुम्हें लेके जाको तुम्हारे सामने मेरी पास बंद ऐसे परेशानी तुम्हारे।
ಅಯ್ಯೋ ಅಯ್ಯೋ, ಇದನ್ನ ಕಟ್ಟೋದ್ರೊಳಗ ನೀ ತೋರ್ಸಿ ಹಾಕತ್ತಪ್ಪಿ. ರಂದೆ ರಂದೆ ಅಂತ್ರಿ ಮೊರಮ್ಮ. ಹೌದಪ್ಪ, ಮೊರಮ್ಮ ಅಂತಾಳ್ರಿ. ನನಗೆ ಗೊತ್ತಾಯ್ತಿಲ್ಲ ನೋಡಿ ಮೊರಮ್ಮ ಅನ್ನೋದು. ನಮ್ಮ ಮುನ್ನಾರ್ದ ಮೊರಮ್ ರೀ ಅದ. ಅಮ್ಮ ನೋಡ್ರಿ ಒಂದು ಬುಟ್ಟಿ ಪೂಡ ಮಾಡಿಟ್ಟಾರ್ರಿ, ಅವನ್ ತುಂಬನ್ರಿ ಸಕ್ರಿ. ಸಕ್ರಿ ಹೊಡ್ಯಾಕ್ ಬರಲ್ಲ ನಮ್ಮ ಇದು.
ಬಡ್ಯಾಕ್ ಬರ್ಲಿಲ್ಲ ಬೇವ, ಗಟ್ಟಿ ಆಕತಿ ಅದು.
ಹೌದನ್ರಿ, ಹೌದಮ್ಮ.
ಹಾಂ, ತಂಪಿಗೆ ಒಂದು ಅರ್ಧ ಗಟ್ಟಿ ಆಕತಿ.
ತಂಪಿಗೆ ಒಂದ್ ಅರ್ಧ ಗಟ್ಟಿ ಆಗ್ಬಿಡೈತಮ್ಮ ಅದು.
ಏನು ಮಾಡೋದು, ಮಾಡಬೇಕಲ್ವಾ ಇವ.
ಹ್ಞೂ ಆಯ್ತು. ನಮ್ಮ ಅರ್ಶಿ ಅಂದಂಕ್ರಿ ವ್ಯಾಪಾರನೇ ವ್ಯಾಪಾರ ರೀ. ಬೆಳಿಗ್ಗೆ ಸ್ಟಾರ್ಟ್ ಆಯ್ತನ್ಮ? ಹಾಂ ಹ್ಞೂ.
ಅದ್ರ ಗಳ್ಳೆದೊಳಗೆ ಏನಿಲ್ಲ,
ಗಲ್ಲೆ ಯಾಕೇನಿಲ್ಲ,
ಎಲ್ಲ
ಎಲ್ಲ ಇಲ್ಲೇ ಹೋಗಾಕತ್ತವ. ಏನು ಮಾಮ ಗಲ್ಲೆದೊಳಗೆ ಏನಿಟ್ಟೆ ಇಲ್ಲ ಅಂತಲ್ರಿ, ಎಲ್ಲ ಇಲ್ಲೇ ಹೋಗಾಕತ್ತವಂತ್ರಿ.
ಎಷ್ಟೈತೆ ಇಲ್ಲೇ ಹೋಗಾಕತ್ತ ಚೀಲದಾಗ ಅದಾವ ಎಲ್ಲ.
ಚೀಲದಾಗ ಅದಾವನ್ರಿ. ಅಮ್ಮನ ದೊಡ್ಡ ಚೀಲ ಅಂತ ತಗೊಂಬಂದಾರ ತಗೋರಿ.
ಹ್ಞೂ, ದೊಡ್ಡ ಚೀಲ ಅಂತಂದ ನಾನು.
ತೊಂಬ್ಲಿರಿಪ್ಪ ಜಲ್ ಜಲ್ದಿ ಬೀ ಪಾತಿ ಬೇಡ್ಕೊಳನ್ರಿ, ಬರ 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 ತುಂಬಂಗಾಗ್ಲಿ ಅಂತ ಹೇಳಂದ್ರಿ.
ಹಾಂ, ಬಿ ಫಾತ್ಮನ್ ದುವಾವ ತಗೋ.
ಅರ್ಶಿ ಒಂದ್ ಚೀಲ ಕಟ್ಬೇಕಾಗಿತ್ರಿ, ಅರ್ಶಿ ಚೀಲ ಹಾಕ್ಯಂತದ್ರಿ, ಎಲ್ಲ ಅಲ್ಲೇ ಹೊಂಟವ ಅಂತಾಳ್ರಿ.
ಹಾಕೈತಿ ಅರ್ತಿ ಎಲ್ಲ ಇಲ್ಲೇ ಹೊಂಟಾವಂತ.
ಕೊಪ್ಪಳಿಂತ ಅಮ್ಮ, ಅವ್ರ ಹೆಸರು ಲಲಿತಾ ಅಂತ ಅಂದ್ರಿ.
ಹ್ಞೂ, ಹೇಳ್ಬೆ. ಹ್ಞೂ ಮಾ.
ಉಡಿ ಕಟ್ಟಿಸ್ರಿ ಮಾಮನ್ ಕಡೆಯಿಂದ, ನಮ್ದು ಸಾಲ ಐತಿ, ಆದಷ್ಟು ಬೇಗ ಸಾಲ ತೀರ್ಲಿ ನಮ್ದು, ನಮ್ದು ನೆಮ್ಮದಿಯಿಂದ ಇರಂಗ ಮಾಡ್ಲಿ ನಮ್ಗೆ ಆ ದೇವ್ರು, ಕಷ್ಟ ಅನ್ನೋದೆಲ್ಲ ಹೋಗ್ಲಿ ಅಂತೇಳಂದು, ಮತ್ತು ಬಂದಂಥ ಕಷ್ಟ ಸಹಿಸೋ ಅಂತ ಶಕ್ತಿ ಕೊಡ್ಲಿ ಅಂತೇಳಂದು ಬೇಡ್ಕೊಂಡು ಉಡಿ ಕಟ್ರಿ ಅಂತ ಹೇಳಕತ್ತಾರಮ್ಮ.
ಹಾಂ ಹಾಂ
ಮತ್ತು ಅವ್ರ ಮಗ ಐದು ವರ್ಷ ಹೋದಾನಂತ್ರಿ, ಈಗ ವರ್ಷ ವರ್ಷ ಮೊರಮ್ನೆ ಜ್ವರ ಬರ್ತಾವಂತ್ರಿ, ಅದಕ್ಕೆ ಕೇ ಹೇಳಾಕತ್ತಾರಮ್ಮ ಅವ್ರು.
ಹ್ಞೂ ಹಾಂ ಹ್ಞೂ ಊಟ ಮಾಡಿ ಫೋನ್. ಹ್ಞೂ,
ಏನು ಮಾಡ್ಬೇಕಂತ ಕೇಳಕತ್ತಾರೆ. ಮತ್ತು ಅವ್ರದ್ದು ಕಷ್ಟ ಎಲ್ಲ ಮೊದಲು ಹೋಗ್ಲಿ ಅಂತ ಅಂದ್ ಆಶೀರ್ವಾದ ಮಾಡ್ರಮ್ಮ.
ಏನಿಲ್ಲ, ದೇವ್ರಿಗೆ ಬೇಡಿಕೆ ಅನ್ನ ಬೇಡಿಕೆ ಅಂದು ಅವನ ಹೆಸರ್ಲೆ ಬೆಲ್ಲ ಕೊಡೋನ್ ಹುದ್ದೆದಾಗ ಹುದ್ದೆದಾಗ ಬೆಲ್ಲ ಕೊಡೋನ್.
ಹ್ಞೂ ರೀ. ಹ್ಞೂ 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 ಹ್ಞೂ
ಬೆಲ್ಲ ಕೊಡ್ತಾಗ ಅಲ್ಲಿ ದೇವ್ರ ಮ ದೇವ್ರ ಕುಂತಿದ್ರೆ ಓದು ಒಂದು ಐದು ಪಾವು ಕಿಲೋ ಬೆಲ್ಲ ಕೊಟ್ಟು ಬಾ ಅನ್ನ, ಬೆಲ್ಲ ಕೊಟ್ಟು ಬಾ ಅನ್ನು, ಜ್ವರ ಬರಬಾರ್ದಪ್ಪ ಅಂತ ಬೇಡ್ಕೊಂಡು ಬೆಲ್ಲ ಕೊಡೋನು.
ಹಾಂ ಹಾಂ ಅವ್ರದ್ದು ಸಾಲನೂ ಎಲ್ಲ ಹೋಗ್ಲಿ ಅಂತ ಅಂದ್ ಇದು ಮಾಡ್ರಿ.
ಅವ್ರದೆಲ್ಲ ಸಾಲ ಸಮದ ಎಲ್ಲ ಕಿತ್ತು ಹೋಗ್ಕತಿ, ಏನ್ ಚಿಂತೆ ಮಾಡಬೇಡ ಅನ್ನ, ಆರೋಗ್ಯದಿಂದ ಇರ್ತಾಗ, ಆರಾಮದಿಂದ ಇರ್ತಾಗ.
ಹ್ಞೂ ಮತ್ತು ಗಜೇಂದ್ರಗಡ ಅಂತಾರಿ, ಅವ್ರ ತಂಗಿದ ಮದುವೆ ಆಗಿತ್ತಂತ್ರಿ.
ಹ್ಞೂ.
ಹೋದ ವರ್ಷ ಬೇಡ್ಕೊಂತ್ರಂತ ಅವ್ರ ಮಗು ಆಗ್ಲಿ ಅಂತ ಅಂದ, ನಮ್ಮ ತಂಗಿ ಮಗು ಆಗ್ಲಿ ಅಂತಂದು ಈ ವರ್ಷ ಆಗೈತಂತ್ರಿ.
ಅಯ್ಯೋ ಚಲೋ ಆತಲ್ವೇ.
ಅದಕ್ಕೆ ಉಡಿ ತುಂಬ್ಸಾಕತ್ತಾರಂತ್ರಿ ಅವ್ರು.
ಹ್ಞೂ ಯವ್ವ.
ಮತ್ತು ಅವ್ರದನ್ನ ಸ್ವಲ್ಪ ಎಲ್ಲ ಒಳ್ಳೆ ಥರದ್ದು ಆಗಲಿ, ಎಲ್ಲಾರ ಜಾಬ್ ಸಿಗಲಿ, ಕೆಲಸ ಸಿಗಲಿ, ಒಳ್ಳೆ ಥರದ್ದು ಇದಾಗಲಿ ಅಂತ ಅಂದು ಬೇಡ್ಕೋಬೇಕಂತ.
ಹ್ಞೂ ಮಗು ಆಗೈತಂತ ಅವ್ವ ಸಂತೋಷ ಆತಲ್ ಬೇವ ಕೇಳಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಈ ಫಾತಿಮಾ ತಾಯಿ ನೆಮ್ಮದಿಯರಿಗೆ ಯಾವಾಗ್ಲೂ ಕೈ ಬಿಡಂಗಿಲ್ಲ, ಚಿಂತೆ ಮಾಡಬೇಡ ಅನ್ನೋ, ಎಲ್ಲ ಪಾಸ್ ಆಕತ್ ಕೆಲಸ.
ಹ್ಞೂ.
ಒಬ್ರು ಫೋನ್ ಹಚ್ಚಿದ್ರವ.
ಹೊನ್ನಾವರ್ಲಿಂತ ಫೋನ್ ಹಚ್ಚಿದ್ರಲ್ಲಮ್ಮ, ಹೇಳ್ರಿ.
ಹಾ ಹಾ ಭಟ್ಕಲ್ಲು ಭಟ್ಕಲ್ ಹತ್ರ ಹೊನ್ನಾವರ ಭಟ್ಕಲ್ಲ ಅಂತ ಐತಿ, ಅಲ್ಲಿ ಯಾರು ಫೋನ್ ಹಚ್ಚಿದ್ರ ಅವ್ರಿಗೆ ಭಾಳ ಕಷ್ಟ ಐತಂತ, ಅವ್ರಿಗೆ ಲಗುನ ಏನು ಕೆಲಸದ ಏನೋ ಆಗವಲ್ವಂತ, ಎಲ್ಲ ಕೆಲಸ ಪಾಸ್ ಆಗ್ಲಿ ಅವರು ಅಂತೇಳಿ ಬೇಡಿಕೆಂದು ಉಡಿ ಕಟ್ಟಂದಾಗ ಕಟ್ಟಾಕತ್ತೇನಿ.
ಹಾಂ, ಹೌದಾಡ್ರಿ, ಹೊನ್ನಾವರ್ದ. ಹ್ಞೂ ಹ್ಞೂ ರೀ, ಹೌದು ರೀ. ಹ್ಞೂ ಹ್ಞೂ
ಆ ಬಿ ಫಾತಿಮಾ ತಾಯಿ ಲಗೂನ ಅವ್ರಿಗೆ ಕೆಲ್ಸದ ಮಾರ್ಗ ಕೊಡ್ಲಿ, ಕೆಲ್ಸಕ್ಕೆ ಹೋಗಂಗ ದಾರಿ ಕೊಡ್ಲಿ ಅವ್ರಿಗೆ.
ಹ್ಞೂ ಆಯ್ತು ರೀ.
ಮನಿ ಇಲ್ಲಂತ ಮನಿ ಒಂದಾಗ್ಲಿ ಅವ್ರಿಗೆ ಲಗುನ.
ಹ್ಞೂ ಹ್ಞೂ ಇದು ರೆಡಿ ಆದವ್ರಿ. ಇವತ್ತಿಂತ ಹೂವು ಸಿಕ್ಕೊಮ್ಮ, ಹೂವು ತುಟ್ಟಿ ಭಾಳ ಅದಾವ್ರಿ ಹೂವು ಇವತ್ತು.
ಹೌದ್ ಬೇ, ಈಗ ಒಂದ್ ಬಿಡವ, ಮತ್ತೇನ್ ಮಾಡ್ಬೇಕು?
ಇವು ಹಳದಿ ಹೂ ಇದ್ದಿದ್ದಿಲ್ಲ ರೀ. ಹ್ಞೂ ರೀ, ಇಂಥವು ಇಲ್ಲ ರೀ, ಹಳದಿ ಹೂ ಇದ್ದಿಲ್ಲ ರೀ.
ಹಾ ಹಳದಿ ಇದ್ದಿದ್ದಿಲ್ಲ, ಇರ್ಲಿ ಬಿಡು, ನಾಳೆಗೆ ಇದ್ರ ತಗೊಂಬರುವಂತಿ.
ಹಲೋ ಹಲೋ, ಇವು ಗುಲಾಬಿ ಹೂವೆಲ್ಲ ಹಿಂಗೆ ಪ್ಯಾಕೆಟ್ನೊಳಗೆ ಹಾಕಿ ಇಟ್ಬಿಟ್ಟಿವ್ರಿ. ಇವು ಚೆಂಡು ಹೂ ಏನು ಮಾಡೋಣ ಇವನ್ನ?
ಮನೆ ಮಾಡ್ಬೇಕು.
ಮಾಲಿ ಮಾಡೋದ್ರಿ ಅವನ್ನ? ಹಳದಿ ಅದಾವನ್ರಿ ಇನ್ನ?
ಹಳದಿ ಅದಾವ, ಹಳದಿ ತೊಂಡ್ಲ ಮಾಡೋದ, ಇದನ್ನ ಮಾಲಿ ಮಾಡೋದು.
ಇವು ಎಷ್ಟು ಚಂದ ನೋಡ್ರಿ ಚೆಂಡು. ನಾವು ಇದ್ರಾಗ ಗೊರಿಣ್ಯಾಗ ದಂಡಿ ಮಾಡ್ಸ್ಕೊಂಡಿದ್ವಿ ನೋಡಮ್ಮ ಇವನು.
ಹ್ಮ್ ಹ್ಮ್
ಈಗ ಅಮ್ಮಾಗ ಮನೆ ಕರ್ಕೊಂಡು ಹೋಗಿ ಬರ್ತೇನೆ ರೀ. ಹೋಗಿ ವಾಪಸ್ ಬರ್ತೀವಿ. ಏನೋ ಬಂದ ನೋಡಮ್ಮ,
ಏನ್ ಬಂದಾವ ನಡಿ ಬರ್ರಿ, ಯಾಕೆ ಬರವಲ್ಲ.
ಹಣ್ಣು ಬಂದ ನೋಡ್ರಿ ಹಣ್ಣು. ಬ್ಯಾಡಂದ್ರೆ ಇವು ಮೊಸಂಬಿ ಇರ್ತಾವಮ್ಮ, ಹುಳಿ ಇರ್ತಾವ್ರಿ. ಬ್ಯಾಡ್ರಿ ಮೊಸಂಬಿ ಹಣ್ಣು. ಗಾಡಿ ಒಂದು ಜಗ್ಗ ಓಡಾಡ್ತಾವ್ರಿ ಇಲ್ಲಿ, ತರಗ ಬರ್ಗ ತರಗ ಬರ್ಗ ರೀ. ಹ್ಞೂ ಇಲ್ಲಿ ಮನೆಗೆ ಬಂದಿವ್ರಿಪ್ಪ ನಾನು ಅಮ್ಮನ ಕರ್ಕೊಂಡು.
ಕೈ ಬಾಮೈ ಕೈ.
ನಾವು ಅಲ್ಲೇ ನಾಷ್ಟ ಮಾಡಿದ್ವಿ ರೀ. ಇಡ್ಲಿ ತರಿಸಿದ್ರಮ್ಮ, ಪೂರಿ ತರಿಸಿದ್ರಿ. ಮತ್ತು ಆರಿಪಾಗ ನೋಡ್ರಿ, ಆರಿಪಾಗ ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡಕತ್ತಾರ ಅವ್ರು. ಈಕಿ ಮೊಕ್ಕ ಮುಟ್ಟಾಡ್ರಿಪ್ಪ.
ಎರಡು ಕೆ ಜಿ ಅವಲಕ್ಕಿ, ಎರಡು ಕೆ ಜಿ ರವಾ ತಂಬ.
ಯಾಕಮ್ಮ ಏನು ಆಕೈತಿ?
ವಾ ಗೋನ್ ಚಳಕ್ ಹಿಡ್ದೈತಿ.
ಹಾಂ, ಚಳಿ ಕಿಡೈತೆ ಆಕಿಗೆ.
ಬಟ್ಗ ಬಟ್
ಆರಾಮನ ಇಲ್ರಿ. ದೊಡ್ಡದೊಂದು ಕೋದಿ ಹಚ್ಕೊಂಡ್ ಮೊಕ್ಕೊಂಬಿಟ್ಟಾಡ್ರಿ ಬರೋದ್ರೊಳಗೆ. ನಾನು ಗಾವ್ ಹಾಂ ಸ ಗುಳಿಗೆ ತೊಂದ್ರೆ ಕಡಿಮೆ ಅನಿಸ್ತಿಲ್ಲ?
ಆರಾಮ ಐತಿ, ಚಳಕ್ ಹಿಡಿದೈತಿ ಅಷ್ಟ. ಸ್ವಲ್ಪ ಕಡಿಮೆ ಆಗೈತಿ.
ಕಡಿಮೆ ಆಗೈತೆ. ಹಾಂ, ಹೊಡ್ತೊಮ್ಮೆ ಉಣ್ಬೇಕು ಬಿಡುವ ನೀನು, ಹೊಡ್ತೊಮ್ಮೆ ಉಣ್ಬೇಕು. ನಿನ್ನೆ ಮಧ್ಯಾಹ್ನ ಇದ್ದ ಊಟ ಮಾಡಿಲ್ಲ ಎಲ್ಲಾರ.
ಆಕಿ ತಿರುಗಿ ತಿರುಗಿ ಅಲ್ಲಿ ಇಷ್ಟ ತನಕ ಕುಡ ತುಂಬಿದ್ವಿ, ಕುಡ ತುಂಬಿ ತುಂಬಿ ರಗಡ ಆತ.
ಹಾಂ, ನೀನು
ಆ ಸಕ್ಕರೆ ಒಡಿವಲ್ದು ಒಡಿವಲ್ದು ಅದು.
ಚಾ ಐತೇನು? ಬಿಸಿಡ್ಬೇಕೈತ್ರಿ ಅಮ್ಮನ ಕುಡಿತಿರ ಒಂದಿಟ್ಟು ಬಿಸಿಡೋಗ್ರಿ ಒಂದಿಟ್ಟು.
ಅದು ಬೇ ಇದು ಇದು ತಗೊಂಬಂದಿದ್ದು ಗಟ್ಟಿ ಆಗ್ಬಿಟ್ಟೈತಿ.
ಅಯ್ಯ ಉಣ್ರಿ ಅವನ್ನ.
ಖಾಬ ಖಾ.
ಹಾಂ, ಚಾ ತಗೊಂಬರ ಹಂಗಾರ ಅಮ್ಮ ತಿಂತಾರೆ ಅವ್ನು ಪುರಿ ಒಳಗೆ ಚಾ ಎದ್ಕೊಂಡು ತಿಂತಾರೆ. ಏ ತಿನ್ನಾರಿಪ್ಪ. ಇವಾಗ ನೋಡ್ರಿಪ್ಪ, ಮತ್ತು ನಾವು ಹೊಂಟಿವಿ ಹಂಗೆ ಅಂಗಡಿಗೆ ರೀ.
ಅಮ್ಮ ಕಟ್ ಮಕ್ಕಳಿಗೆ ಬೈತಾಳ ತಾಯಿ.
ಇದು ಬೆಳಗಾವಿಲಿಂದ ಸಬ್ಸ್ಕ್ರೈಬರ್ ಬಂದಾರಂತ್ರಿ. ಆಮ್ಯಾಕ ನಾ ಇವತ್ತು ಮಾದ್ಲಿ ಮಾಡೋದೈತೆ ಅಂದ್ನಲ್ರಿ, ಇವತ್ತಲ್ಲ ಅಂತ್ರಿ, ಇವತ್ತಲ್ಲ ನಮ್ಮದು ನಾಳೆ ಅಂತ್ರಿ, ನಾಳೆ.
ಇವತ್ತಲ್ ಬಿ ಆಕಳಿ ಬೇಕು.
ಹ್ಞೂ ಇವ್ರು ನೋಡ್ರಿಪ್ಪ ನಮ್ಮ ಫ್ಯಾನ್ಸ್ ಅಂತ್ರಿ ಇವ್ರು. ಆರಾಮೈ ಬಾ.
ಆರಾಮ್.
ಕಾಂಚೆ ಆಯ್ತು ಮೇ ಗದಗ್ ಸಿ ಆಯೇ.
ಗದಗ್.
ಅಯ್ಯೋ ಗದಗ್ ಸಿ ಬಂದಾರಂತ ನೋಡ್ರಿ, ಗದಗ್ಲಿಂದ ಬಂದಾರಂತ್ರಿ. ಆರಾಮೇನೇ ಬಾ.
ಆರಾಮ್.
ಕೆತ್ತಿತ್ತು ತೋಮ್ಮ वही क्या दो जने सेम क्लास क्या?
ಫಿಫ್ತ್. हाँ.
हाँ, अच्छा अच्छा पढ़ाई लिखाई करो. हाँ, ಇವ್ರು ನೋಡ್ರಿಪ್ಪ ವಿದ್ಯಾನಗರ, ಹಾಂ ವಿದ್ಯಾನಗರದಿಂದ ಬಂದಾರ ನೋಡ್ರಿ ಇವ್ರು. ನಮ್ಮ ಖುಷಿ ಆಯ್ತ್ರಿಪ್ಪ. ನಿನ್ನ ಹೆಸರೇನಪ್ಪಿ?
ರೆಹಾನ್.
ಸಾಕಿಬ್.
ಹ್ಞೂ ಎಷ್ಟನೇ ಕ್ಲಾಸ್ ನೀನು?
ನಾನು ಎಂಟನೇ.
ಎಂಟನೇ ಕ್ಲಾಸ್. ನೀನಪ್ಪ?
ನಾ ಐದನೇ.
ಐದನೇ ಕ್ಲಾಸ್. ಹಾಂ, ಖುಷಿ ಆತ್ರಿಪ್ಪ. ಅಯ್ಯ, ಅವ್ರ ದಾದಿ ನೋಡ್ತಾರಂತ್ರಿ, ಹಾಯ್ ಹೇಳಾಕತ್ತಾರ ಅವ್ರು. ಹ್ಞೂ ಹೇಳ್ರಿಪ್ಪ.
ಹಾಯ್ ಎಲ್ಲರಿಗೂ.
ಖುಷಿ ಆತ್ರಿ ನಮ್ಗೆ ಇವ್ರು ನೋಡಿ. ಇವತ್ತು ಸ ಇವತ್ತಿಂದ ಗಿರಾಕಿ ಜಾಸ್ತಿ ರೀಪ. ಇವತ್ತಿಂದ ಹುಬ್ಳಿಯರು ಜಾಸ್ತಿ ಬರ್ತಾರೆ. ವಿದ್ಯಾನಗರ ಆಗಿರ್ಬೋದು, ಹೊಸರಾಗಿರ್ಬೋದು, ಆಮೇಲೆ ಹಳೆ ಹುಬ್ಳಿಲಿಂತ ಆಗಿರ್ಬೋದು, ನೇಕಾರನಗರ ಆ ಕಡೆಯಿಂದ ಜಾಸ್ತಿ ಜನ ರೀ ಇವತ್ತು ಹುಬ್ಳಿಲಿಂತ ರೀ. ಇವತ್ತ ನಾಳೆ ನಾಡ್ದ ರೀ. ಹಂಗಾಗಿ ಇವತ್ತು ಬೆಳಿಗ್ಗೆ ಎದ್ದನು ವ್ಯಾಪಾರ ಸ್ಟಾರ್ಟ್ ಆಯ್ತು ನಮ್ಮ ಅರ್ಷಿ ಅಂದಂತ. ಮತ್ತು ನಮ್ಮ ಅರಿಪನ್ ಬಂದು ಕುಂತಾಳ್ರಿ. ಮಕ್ಕೊಂಡದ್ಲು ಪಾಪ, ಹೋಗಿ ನಾಷ್ಟ ಕೊಟ್ಟು ಗುಳಿಗೆ ಕೊಡೋದ್ರಾಗಂದ್ರೆ ಎದ್ದು ಕುತ್ಕೊಂಡ್ರಿ ಅರಿಪ.
ಮಾಲಿ ಮಾಡತ್ತಾರ ನೋಡ್ರಿ ಇಲ್ಲಿ. ಮಾಲಿ ಮಾಡತ್ತೇನ್ ಮಮ್ಮಿ?
ಹ್ಞೂ, ನಮ್ಮ ಮಾಲಿ ಮಾಡಾಕತ್ತೀನಿ. ಈಗ ಚೆಂಡು ತೊಗೊಂಬಂದೆ ಬೆಳಿಗ್ಗೆ, ಇವನ್ನ ಮಾಲಿ ಮಾಡಿ
ಹಾ.
ಇಲ್ರಿ, ಮನ್ಯಾಗ ಇರಂಗಿಲ್ರಿ, ಈಗ ಅಂಗಡ್ಯಾಗ ರೀ.
ಇಟ್ಬಿಡ್ತೀನಿ. ಮಸ್ತ್ ಹಾಕೋಮ ಇವು ಮಾಲಿ.
ಹೌದು, ನಾವ್ ಕೊಟ್ಟಿ ಐವತ್ತು ರೂಪಾಯಿ ಕೊಂದು.
ಕೊಟ್ಟೆ ರೇಟ್ನ ಹೇಳ್ಬಿಟ್ಟೆ ನಮ್ಮ ಸಬ್ಸ್ಕ್ರೈಬರ್ಗೆ.
ಹ್ಞೂ ಮಾ, ಹ್ಞೂ.
ಐವತ್ತು ರೂಪಾಯಿ ಒಂದು ಕೊಟ್ಲಂತ ಈಕಿ.
ಆವ.
ಬ್ಯಾರೆದವ್ರಿಗೆ ಎಂಬತ್ತು ತಗೊಂತೀವ, ನಮ್ಮ
ಹೌದನ?
ಹಾ ಹಾ ಹಾ, ಚಲೋ ಆತ್
ಸಬ್ಸ್ಕ್ರೈಬರಿಗೆ ಐವತ್ತು.
ಐವತ್ತನ ನಿಮ್ಮ ಸಬ್ಸ್ಕ್ರೈಬರ್ಗೆ?
ಬಿಡಮ್ಮ ಅಮ್ಮ.
ಹಾ.
ಹ್ಞೂ ಹ್ಞೂ ಮಾ.
ಅಯ್ಯೋ ಚಲೋ ಅಲ್ಲ ಹಂಗಾದ್ರ. Thank you Arifa ನನ್ನ ಕಡೆಯಿಂದ.
ಹಚ್ಚ ಮಾ, ಹಚ್ಚ ಅಮ್ಮ.
ನಿನ್ ಕಡೆಯಿಂದ?
ಹಾಂ, ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಗೆ ಕಡಿಮೆ
ನಮಸ್ಕಾರ ಅಮ್ಮ, ನಮಸ್ಕಾರ ನಮಸ್ಕಾರ.
ಮತ್ ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಹೇಳ್ಬೇಕು ನೀ.
ತೊಗೊಂಡಿಯಲ್ಲ ರೇಟ್. ಅವ್ರ ಕ ಅವ್ರಿಗೆ ಅವ್ರ ಬದ್ಲಿ ನಾ ಹೇಳಕತ್ತೀನಿ.
ಹಾ.
ಹಾಂ, ಅರ್ಶಿ ಏನ್ ಮಾಡಕತ್ತ
ಕಾರ್ದಾನಿ ತಿನ್ನತ್ತಾಳ.
ಇಟ್ಕೊಂಡು ಇದು ಮಾಡಿ.
ಮಾಡಿದ್ಯಾ ಮಮ್ಮಿ ಮಾಲಿ?
ಹಾಂ, ಮಾಡಿದ್ ನೋಡಮ್ಮ. ಈಗ ಇವನ್ನ ಏನು ಮಾಡೋಣ ಅಂದ್ರೆ ಕಟ್ಟಿ ತೊಂಡ್ಲ ಕಟ್ಬಿಡ್ತೀನಿ ಈಗ ಇದಕ್ಕೆ.
ಹಾ ಹಾ ಹಾ.
ಹಿಂಗೆ ಮಾಡಿ ಹಿಂಗೆ ಕಟ್ಟಿ ಅವ ಅಮ್ಮ ತೊಂಡ್ಲ ಮಾಡಕತ್ತಾರ ಅಲ್ಲಿ, ಹಾಂ ಅದನ್ನ ಕಟ್ಬಿಡೋದಮ್ಮ.
ಅದ ಕಟ್ಬಿಡೋದೇನ?
ಕೊಟ್ಟೆನಪ್ಪ ನಿಮ್ಮ ಅಮ್ಮಾರಿಗೆಲ್ಲ ಪದ್ಧತಿ ಸೀರೆ. ಹಾಂ, ಅವ್ರಮ್ಮ ಬಂದಿದ್ರಿ ತರ್ಗಕ್ಕೆ ಹೋಗ ಗೋಡೆ ಅದೆಲ್ಲ ತೊಗೊಂಡು ಹೋದ್ರು.
ನಮ್ಮ
ಸುಲ್ತಾನ ನೀವು ಹೋಗ್ಲಿಲ್ಲ?
ಹ್ಞೂ ಹ್ಞೂ. ಮಂಗ್ಲಿಂಗ ಬಾಬಿ.
ನಾವ್ ಹಂಗಿಲ್ಲ ಮಾಡಿ ಇಲ್ಲಿ
ಏನೇನ ಮಾತಾಡಿದಿ, ಹೋಗ್ಬೇಕಿಲ್ಲ?
ಹಂಗಿಲ್ಲ ಅಲ್ಲಿ.
ಹೋಗಂಗಿಲ್ಲನ?
ಇಲ್ಲೇ ಇದಿರಿ ಅಲ್ಲೆಲ್ಲ ಅದು.
ಹೌದನ? ಅದಕ್ಕೆ ಇಲ್ಲಿ ನಮ್ಮ ಮುಂದೆ ಕುತ್ಕೊಂಡ್ಬಿಡ್ತೇನ?
ಹಾಂ.
ಹ್ಞೂ ಚಲೋ ಬಿಡು, ಇಲ್ಲೇ ಕುತ್ಕೊಂಡ್ಬಿಡ್ತಾನ ಅಂತಾರಿಪ್ಪ ಅವ.
वो फोन को पैसे डाला.
ಮಾಮಿ ಮತ್ತೇನೋ ಮಾಡಾಕತ್ತಿಲ್ಲ?
ಏನಿಲ್ಪ ಸಕ್ಕರೆ ತುಂಬದ ಅಲ್ಲಿ ಮುನ್ನಾನ್ ಮುಂದೆ ಒಂದು ಬುಟ್ಟಿ ತುಂಬಿಕೊಟ್ಟೆ, ಇಲ್ಲೊಂದು ಬುಟ್ಟಿ ತುಂಬಿಟ್ಟು ಈಗ ಕೆಳಗ.
ಹಾಂ ಹಾಂ. ಎಲ್ಲಿ ಸಗಿಲ್ಲ? ಹಾಂ, ಅಲ್ಲಿ ಐತಿ.
ಈಗ ಇನ್ನೊಂದು ಬುಟ್ಟಿ ತುಂಬಬೇಕು, ಯಾಕಂದ್ರೆ ಸಾಯಂಕಾಲ ಆಗಂಗಿಲ್ಲ, ಗದ್ಲಕತಿ.
ಹಾಂ
ಅದಕ್ಕೆ ಇನ್ನೊಂದು ಬುಟ್ಟಿ ತುಂಬಿಟ್ಬಿಟ್ನೆ ಅಂದ್ರೆ
ಹಾಂ. ಫಿನಿಶ್ ಆಕೈತಿ,
ಇದಾಗ್ಬಿಡತ್ತಿ, ಏನದು ಫಿನಿಶ್ ಆಕೈತಿ, ಮತ್ತೆ ಚಿಂತೆ ಇರಂಗಿಲ್ಲ. ನಾವು ಇದು ಸಕ್ಕರೆ ತುಂಬಬೇಕು ಸಕ್ಕರೆ ತುಂಬಬೇಕಂತ ಅನ್ನೋದು.
ಚಿಂತೆ ಇರಂಗಿಲ್ಲ. ಹಾಂ ಹಾಂ.
ನಮ್ಮ ಇನ್ನು ಏನೋ ಯೋಚನೆ ಮಾಡಕತ್ತಾರ, ಇನ್ನು ಏನ್ ಮಾಡ್ದೈತಿ ಅಂತ ಗೊತ್ತಿಲ್ಲ.
ಫೋನ್ ಲಗಾತೆ ಮತ್ತೆ.
ಇವಾಗ ನೋಡ್ರಿ ಮತ್ತೊಂದು ಬುಟ್ಟಿ ತುಂಬಾಕತ್ತೀರಿ ನಾವು. ಮತ್ತೆ ನಮ್ಮ ಸನ ಬಂದ್ರಿಪ್ಪ ಇಲ್ಲಿ ವ್ಯಾಪಾರ ಮಾಡಾಕ.
ಯವ್ವ, ನಿಮ್ಗೆ ಏಟ್ ಐತಂತ ಅಷ್ಟ್ ಕೊಡುವಂತ ಬಾರ್ಬೆ ಯವ್ವ.
ಇವಾಗ ಅರ್ಷಿಯನ್ ಪಾರ್ಟ್ನರ್ ಅರ್ಷಿಯನ್ ಪಾರ್ಟ್ನರ್ ಸನ, ಸನನ್ ಪಾರ್ಟ್ನರ್ ಅರ್ಷಿಯನ್. ಈಗ ಮುನ್ನಾಗ ಎಬ್ಸಿದ್ರೆ
ನಿಮ್ಗೆ ಎಷ್ಟು ಐತಿ, ದೇವ್ರು ಏಟ್ ಬುದ್ಧಿ ಕೊಡ್ತಾರ ಅಷ್ಟು ಕೊಡೋದ್ ಯವ್ವ.
ಚಲೋ ಆತ್ ಬಿಡುವ.
ನಾನು ಏನ್ ಮಾಡೋದೈತಿ, ಅಂಗಡಿಯಾಗಿದ್ದ ತಂದು ಮಾ ಕಟ್ಟೋದಲ್ಬೇ ಆಮ.
ಆರಿಪ ನೀನ್ ತುಂಬ್ತೀಯ? ನಾನು ಮನೆಗೆ ಹೋಗಿ ಊಟ ಕಟ್ಕೊಂಬರ್ತೀನಿ. ಹಾಂ, ಊಟ ಕರ್ಕೊಂಡು ಕಟ್ಕೊಂಬರ್ತೀನಿ ತಗೋ ನಾನು, ಟೈಮ್ ಆತ್ ಮತ್ತ ಅಮ್ಮ.
ಅದ್ರ ಸಲುವಾಗಿ ನಿಮ್ಗೆ ಎಷ್ಟು ಐತೆ ಅಂತ ಅಷ್ಟು ಕೊಡುವಂತ. ಆಯ್ತು.
ಹ್ಞೂ ಇಲ್ಲಿ ನಾನು ಡಬ್ಬಿ ಕಟ್ಟಿದ್ದೀರಿ. ಬಾಂಡೆ ಭಾಳ ಅದಾವ್ರಿ ನಮ್ಮ ಮನೆಯವ್ರಿಗೂ ಏನಾಕತ್ತೀನಿ ರೀ ಇದನ್ನ ರೀ ಡಬ್ಬಿ ರೀ ಅವ್ರಿಗೆ ಊಟ ಮಾಡಕ್ಕೆ. ಇವು ಬಾಂಡೆ ತಿಕ್ಕಿಡ್ತೀನಿ ನಾನು. ಮಳೆ ಒಂದು ಜಿಟಿ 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 ಅಂತ ಒಂದು ಸ್ಟಾರ್ಟ್ ಆಗಿಬಿಡ್ತ್ರಿಪ್ಪ ಮಳೆ ಸುರುನ ಆತ. ಈ ಒಂದು ಸ್ವಲ್ಪ ತಿಕ್ಕ ಮಟ್ಟದ ನಾಳೆ ಬರತ್ತೆ ಏನಂತೀನಿ ನಾನು. ಅಲ್ಲಿ ಟೈಮ್ ಮೂರುವರೆ ಆತ ಏನು ಗೊತ್ತಿಲ್ಲ ರೀ, ಇನ್ನೂ ಟೈಮ ನೋಡಿಲ್ಲ ನಾನು. ನಾಳೆ ಬಂತಂದ್ರೆ ನೀರಿಂದ ಪಾರಿಂದೆಲ್ಲ ಕುಡಿಯ ಮುಗಿಸಿ ಹೋಗ್ಬಿಡ್ತೀನಿ ರೀ. ಬರಲಿಲ್ಲ ಅಂದ್ರೆ ಅಂಗಡಿ ಕಡೆ ಹೋಗ್ಬಿಡ್ತೀನಿ ರೀ. ಹೋಯ್ತೀರೇನು ರೀ ನೀವು? ಇನ್ನೊಂದು ಎರಡು ತಾಟ್ ತೊಗೊಕೊಡ್ತೀನಿ ತಡಿ, ಅಷ್ಟು ತಾಟ್ ಇಲ್ಲೇ ಅದಾವ.
ವ್ಯಾಪಾರ ಯಾರು ಮಾಡಕತ್ರಪ್ಪ? ಇಬ್ರು ಇಲ್ಲೇ ಇದ್ರಲ್ಲ, ಅಜ್ಜದ ಮಜ್ಜದ.
ನಮ್ಮ ಅಕ್ಕ ಬಂದಾಗ
ನಿಮ್ಮ ಅಕ್ಕನ ಬಿಟ್ಟು ಬಂದಿರಿ ನಾವು. ಓಹೋ, ಅದಕ್ಕಂತೀನಿ ರೀ ನಾನು. ಸಹನಾ ಬಂದ ಅಲ್ರಿ ಅಲ್ಲಿ, ಅದಕ್ಕೆ ಇವ್ರು ಪಟಂಪರ ಆದ್ರಿ. ಒಟ್ಟು ಒಬ್ರು ಇರ್ಬೇಕ್ರಿ ಅಲ್ಲಿ, ಹೌದಿಲ್ಲ? ಅಂಗಡಿ ಒಳಗೆ ಒಟ್ಟು ಒಬ್ರು ಇರ್ಬೇಕು ಮೂರೊಳಗೆ ನೀವು ಇರ್ಬೇಕಲ್ಲ.
ನಮ್ಮ ನಮ್ಮ ಮನೆಯಿಂದ ಒಬ್ರು ಯಾರು ಇರ್ಬೇಕು.
ಹಾಂ ಹಾಂ ಶಾನೆ
ಅಂದ ನಾವು ಬಿಟ್ಟು ಬರ್ತೇವೆ ಅಂಗಡಿ.
ಇಲ್ಲ ಬಿಟ್ಟು ಬರಲ್ಲನ? ಹಾಂ ಹಾಂ ಎಬ್ಸ್ತೀರನ ಅವ್ರಿಗೆ?
ಯಾರಿಪ್ಪ ಅರ್ಶ ಕುಂತ್ರೆ ಎಬ್ಬಿಸ್ತೇವ್ರಿ.
ಏನಿಲ್ಲ, ನಿಮಗ ನಿಮಗ ಎಬ್ಸ್ತಾರ ಅವ್ರಿಬ್ರು ಕೂಡಿ. ಅರ್ಶಿನ ಕುಂತಾಳ ಅದ ಅಂತೀನಿ, ಅರ್ಶಿನ ಬಿಡಂಗಿಲ್ಲ.
ಹಾ, ನಮ್ಮ ಪಾರ್ಟಿ ಐತ್ ಮಮ್ಮಿ ಅಲ್ಲಿ.
ಹಾಂ ಉಂಟು. ಇದು ಸಬ್ಬಸಿ ಪಲ್ಯ ಹಚ್ಕೋಬೇಕಲ್ಲ ಮುನ್ನ, ಬೇಡ?
ಏ ಬೇಡ.
ಹಾಂ, ಇಲ್ಲಿ ನಾನು ಬಾಂಡೆ ತೊಳ್ಕೊಂಬಂದಿರಿಪ್ಪ, ಭಾಳ ಇದ್ದು ಬಾಂಡೆ ರೀ, ಅಷ್ಟು ಬಾಂಡೆ ತೊಳ್ಕೊಂಬಂದು ಇವಾಗ ಸ್ವಲ್ಪ ಇದು ಮಾಡ್ತೀನಿ ರೀ. ಅನ್ನ ಸಾರು ಆಕಿ ಗೊತ್ತಾಗಿಲ್ಲ ಯಾರಿಪ್ಪ ಎಷ್ಟು ಇಡ್ಬೇಕಂತ ಅಂದು, ಆಕೆ ಎಷ್ಟು ಬೇಕೋ ಅಷ್ಟು ಮಾಡ್ಯಾಡ್ರಿ. ಇವಾಗ ಮತ್ತೆ ಅನ್ನ ಸಾರು ಅದೆಲ್ಲ ಮಾಡಿದ್ದೀನಿ ರೀ. ಸಾರು ಇತ್ತಂದ್ರೆ ಸಾರು ಮಾಡಲ್ರಿ, ಅನ್ನ ಆರ ಮಾಡ್ತೀನಿ ರೀ. ಮತ್ತು ಹುಡುಗರಲ್ರಿ ಥಂಡಿಗೆ ಹೊಟ್ಟೆ ಭಾಳ ಹಸಿತೆ ಹಸುವಾಕೈತಿ, ಹಾಗಾಗಿ ಸ್ವಲ್ಪ ಮಾಡಿಟ್ಬಿಟ್ರೆ ಯಾವಾಗ ಯಾಕೆ ಉಣ್ವಲ್ರಕ್ರಿ ಅವ್ರು. ಇಲ್ಲಿ ಒಂದು ಕಡೆ ಅನ್ನಕ್ಕೆ ಇಟ್ಟೆ ರೀ, ಇಲ್ಲಿ ಒಂದು ಕಡೆ ಚಾ ಇಟ್ಟೀನಿ ರೀ. ಚಾ ಆಯ್ತು ಅಂತ ಹೇಳಿದ್ರೆ ಅಮ್ಮಗೆ ತೊಗೊಂಡೋಕೀನಿ ರೀ, ಥಂಡಿ ಐತಲ್ರಿ, ಹಾಗಾಗಿ ಚಾ ತೊಗೊಂಡು ಹೋದ್ರ ಅಂತಂದು ಇಟ್ಟೀನಿ. ಅದು ಅನ್ನನ ಸಿಟಿ ಆಗ್ಬೇಕಲ್ರಿಪ್ಪ, ಈಗ ಅನ್ನಕ್ಕೆ ಇಟ್ಬಿಟ್ಟಿರಲ್ರಿ ನಾನು, ಅದು ಸಿಟಿ ಆಯ್ತಂದ್ರೆ ತೊಗೊಂಡು ಹೋಗ್ತೀನಿ. ಸಿಟಿದು ಬಂದ್ ಮಾಡಿ ಮಳೆ ಒಂದು ಹತ್ತೆ ಬಿಟ್ಟೈತ್ರಿ ಇವತ್ತು, ಜಿಟಿ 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 ಅಂತಂದು ಇವತ್ತು ಬಿಟ್ಟೇ ಇಲ್ರಿ ಮಳೆ. ಹ್ಞೂ, ಇವಾಗ ಚಾ ರೆಡಿ ಆತ್ರಿ. ಫೋನ್ ಚಾರ್ಜ್ ಇಟ್ಟೇನಿ ರೀ ಅಮ್ಮಂದು, ಫೋನ್ ತೊಗೊಂಡು ಹೋಗೋಣ ರೀ. ಇವಾಗ ನೋಡ್ರಿಪ್ಪ ಚಾ ತೊಗೊಂಬಂದಿರಿ.
ನಡ್ಸೋಣ.
ವಾಟಿಗೆ ಇಲ್ಲ ನಮ್ಮ ಎಲ್ಲ ಎಣ್ಣೆ ಮಾಡಿಬಿಟ್ರೇನ್ರಿ ನೀವು ವಾಟಿಗೆ?
ಎಣ್ಣೆ ಮಾಡಿಬಿಟ್ಟು ಅಡ್ಗೆ ತರ್ಬೇಕಾಯ್ತು ಬಿಡ ಸಖಿ.
ಹ್ಞೂ ಹೌದ್ರಿಪ್ಪ, ಎಲ್ಲ ಇಲ್ಲೇ ಅದಮ್ಮ, ನಾ ತೊಗೊಂಬಂದು ವಾಟಿಗೆ ಇಲ್ಲೇ ಇಟ್ಕೊಂಡಿರಿ ನೀವು.
ನಾವು ನಾಲ್ಕು ಮನ್ಯಾಗಿಲ್ಲ. ಎರಡು ಅದಾವೆ, ಎರಡು ಅದಾವು.
ಎರಡು ಅದಾವನ್ರಿ? ಹಾಂ ಆಯ್ತು ತಡ್ರಿ, ಹಾಂ ಸಂಜೆ ಮುಂದೆ ತೊಗೊಂಬರ್ತೀನಿ ತೋರಿ, ಸಂಜೆ ಮುಂದೆ ಚಾ ಕೊಡ್ರಿ.
ಹೆಚ್ಚಿಗೆ ಇಲ್ವೇ? ತೊಂಬ ಸಂಜೆ ಮುಂದೆ ತೊಂಬಾಕ್ರಿ.
ಹಾಂ ರೀ, ಹಾಂ ಸಂಜೆ ಮುಂದೆ ಸೊ ನಾನು ನೀನು ಕುಡಿ ಚಾ, ಥಂಡೈತಿ.
ನೀ ಎಲ್ಲಿ ಹೋದವ? ಆ ರೇ ಬಾಬಾ, ಚಾ ಪಿಯಾರ್ವಾ?
ಏ ಕುಡಿಯ.
क्या माया मुझे एक बात बुला रहे थोड़े.
ಸುಡ್ದೈತೇನಮ್ಮ ಕೈ ರೀ?
ಹಾಮ ಬೇಕಾ ಕುಡಿತ
ಕೈ ಸುಡೈತೇನ್ರಿ? ಹ್ಞೂ, ಅದ್ರ ಹಾಕ್ಯಾರ ಅದ್ರ ಹಾಕ್ಯಾರ. ಬಿಸ್ಕಿಟ್ ತರ್ಸ್ಕೊಂತೀನಿ ಮ್ಯಾಮ್, ಊಟ ಮಾಡಿದ್ರಿಲ್ರಿ ನೀವು?
ಒಂದ್ ರೊಟ್ಟಿ ತಿಂತಾನ.
ಇವಾಗ ನೋಡ್ರಿಪ್ಪ ಮನೆಗೆ ಬಂದಿರಿ ನಾವು ಅಮ್ಮನ ಕರ್ಕೊಂಡ್ರಿ. ಅಮ್ಮ ಬಂದ್ರಿ ಇಲ್ಲಿ. ಇದು ನಾ ನೀರು ಬಿಟ್ಟಾರೇನ್ರಿಪ್ಪ ನಮ್ಗೆ, ಹಂಗಾಗಿ ನಾನು ಆರಿಪ್ಪ ಕೂಡ ಬಂದ್ರಿ ಈಗ ಮನೆಗೆ. ಮತ್ತು ಅಮ್ಮನ ಕರ್ಕೊಂಡೋಗಿ ವಾಪಸ್ ಬಿಟ್ಟು ಬರ್ತೀನಿ ರೀ ನಾನು. ನೀರಿಂದು ಕೆಲಸ ಮುಗಿಸ್ತೀನಿ ಈಗ ಬಂದು. ಹಾವೇರ್ಲಿಂತಮ್ಮ ಅವ್ರ ತಂಗಿ ಮ ತಂಗಿಗ್ರಿ ಒಂದು ಗಂಡು ಮಗು ಆಗ್ಬೇಕಂತ್ರಿ, ಆಗ್ಲಿ ಅಂತ ಅಂದು ದೇವ್ರಿಗೆ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಮ್ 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 ಹಾವೇರಿದ್ದ ಇವ ಬೀಪಾತ್ಮನ ಆಶೀರ್ವಾದದಿಂದ, ಬೀಪಾತ್ಮ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಲಘೂನ ಗಂಡು ಮಗನ ಕೊಡ್ಲಿವ.
ಹ್ಞೂ ರೀ, ಅವ್ರ ಮನ್ಯಾಗ ಎಲ್ಲಾರು ಆರಾಮಿಂದ ಸಂತೋಷದಿಂದ ಇರಲಿ ಅಂತ ಅಂದು ಉಡಿ ಕಟ್ರಿ.
ಅವ್ರು ಬಂದ್ ಹರಕೆ ಮುಟ್ಟಿಸ್ ಹೋಗ್ಲಿ.
ಹ್ಞೂ ರೀ, ಹ್ಞೂ ರೀ.
ಆಮ. ಹ್ಮ್
ಆಮೇಲೆ ಕಡೆ ಕುಷ್ಟಗಿಲಿಂತ ರೀ, ಕುಷ್ಟಗಿಲಿಂತ ಅವ್ರ ಮನೆಯವರು ಸ್ವಲ್ಪ ಭಾಳ ಪ್ರಾಬ್ಲಮ್ ಮಾಡಾಕತ್ತಾರಂತ್ರಿ ಅವ್ರಿಗೆ.
ಹ್ಮ್ ಹೇಳು.
ಮತ್ತು ಅವ್ರಿಗೆ ಮಕ್ಕಳಿಲ್ಲ ಅಂತ್ರಿ.
ಹ್ಮ್ ಹ್ಮ್
ನನಗೆ ಮಗು ಆಗಲಿ ಒಂದು, ಯಾವ್ದ್ರ ಹೆಣ್ಣಾಗಲಿ ಗಂಡಾಗಲಿ.
ಹ್ಮ್
ಆಮೇಲೆ ಕಡೆ ನಮ್ಮ ಮನೆಯವ್ರು ಎಲ್ಲ ಚಟ ಬಿಟ್ಟು ಅವ್ರು ಆರಾಮದಿದ್ದ ಮನ್ಯಾಗ ಇರಂಗೆ ಆಗಲಿ, ಕೆಲ್ಸಕ್ಕೆ ಹೋಗ್ಲಿ, ನೆಟ್ಟ ಮನೆಗೆ ಬರಲಿ ಅಂತ ಅಂದು ಬೇಡ್ಕೊಂಡು ಉಡಿ ಕಟ್ರಿ ಅಂತ ಯಾರು ಮಾತು.
ಹ್ಮ್ ಇವ ಬೀಪಾತ್ಮನ ಆಶೀರ್ವಾದದಿಂದ ಅವ್ರ ಮನ್ಯಾಗ ಗಂಡ ಹೆಂಡತಿ ಖುಷಿ ಖುಷಿ ಆಗಿರ್ಲಿ.
ಹ್ಞೂ ರೀ, ಖಾದಿರಿ ಬಿರಿ ಅವ್ರ ಹೆಸರು ರೀ.
ಆದ್ರ ಬಿ ಇವ ಒಂದ್ ಹೆಣ್ಣಾಗ್ಲಿ ಗಂಡ ಆಗ್ಲಿ ಅವ್ರಿಗೆ ಲಘೂನ ಕೊಡ್ಲಿ ಬಿ ಪಾತಿಮ.
ಹ್ಞೂ
ಅವಾಗೆಲ್ಲಾ ದುರ್ಚಟ ಬಿಟ್ಟು ಆರಾಮದಿಂದ ಕಷ್ಟ ಕ- ಸಂತೋಷದಿಂದ ಮನ್ಯಾಗಿರ್ಲಿ.
ಹ್ಞೂ
ಆ ಗಂಡ ಹೆಂಡತಿ ಖುಷಿ ಖುಷಿ ಆಗಿರ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಕತ್ತೇನೆ ನೋಡುವ.
ಹ್ಮ್ ಹ್ಮ್
ಮತ್ತು ಸೌಮ್ಯ ಅಂತೇಳಂದ್ರಿ, ಅವ್ರ ಮನೆಯವ್ರಿಗೆ ಆರಾಮಿಲ್ಲ ಅಂತ್ರಿ.
ಹ್ಮ್
ಅವರು ಚಂದಾಗಿ ಆರಾಮಾಗ್ಲಿ ಮತ್ತು ಅವ್ರ ಕೇಸ್ ಐತಂತ್ರಿ, ಕೇಸ್ ಕುಲ್ಲ ಆಗಲಿ ಅಂತ ಅಂದು ಬೇಡ್ಕೊಂಡು ಸಕ್ರೆ ಓದಿಸ್ರಿ ಅವ್ರಿಗೆ.
ಹ್ಮ್ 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 ದೀಪಾತ್ಮನ ಆಶೀರ್ವಾದದಿಂದ ಅವ್ರ ಕೇಸ್ ಕುಲ್ಲ ಆಗ್ಲಿ, ಅವ್ರ ಮನ್ಯಾಗ ಎಲ್ಲಾರು ಆರಾಮದಿಂದ ಇರ್ಲಿ, ಸಂತೋಷದಿಂದ ಇರ್ಲಿ ಅಂತ ಬೇಡ್ಕೊಂಡು ಸಕ್ಕರೆ ಓದ್ಸಾಕತ್ತೇವ.
ಹ್ಞೂ ರೀ. ಹ್ಞೂ ರೀ.
ಆರಾಮ್ ಆಕತಿ, ಏನ್ ಚಿಂತೆ ಮಾಡಬೇಡ, ದೇವ್ರ ಬಿ ಫಾತ್ಮಾ ಅದಾವ.
ಹಾಂ ಹಾಂ ರೀ.
ಹ್ಮ್
ಇವಾಗ ಅಮ್ಮನ ಕರ್ಕೊಂಬಂದ್ಬಿಟ್ಟಿರಿ. ನಾನು ನಾನು ಮನೆಗೆ ಹೋಗ್ತೀನ್ರಿಪ್ಪ. ಆರಿಪ್ಪ ನೀರು ತುಂಬಾಕದ್ಲ, ನೀರು ಬಿಡ್ರ ಸಣ್ಣ ನಮ್ಮ. ಹ್ಞೂ ಬಟ್ಟಿ ಗಿಟ್ಟಿ ಜಗ್ಗದ ಅಯ್ಯೋ. ಹ್ಞೂ ಮಳೆ ಒಂದು ಬಂತು, ಅದಕ್ಕೆ ನಿಂತ್ಕೊಂಡೆ. ಮತ್ತು ನಾನು ಸುಮ್ಮನೆ ನೋಡಿರಿ ಮಳೆ ಹತ್ತೆ ಬಿಡ್ತೀಗ. ಇವಾಗ ಮನೆಗೆ ಬಂದಿರಿ ನಾನು. ಮಳೆ ನೋಡ್ಬೋದ್ರಿ ನಮ್ಮ ಎಷ್ಟು ಜೋರು ಬರಾಕೈತೆ ಅಂತ ಅಂದು. ಮಳೆ ಫುಲ್ಲು ಜೋರು ಬರಾಕೈತೆ. ಆರಿಪ ತುಂಬಾಕತ್ತಾಡ್ರಿ ನೀರಿಲ್ಲಿ. ನನಗೆ ಅರ್ಬಿ ಈ ಕಡೆ ಇಟ್ಟಾಡ್ರಿ. ಸ್ವಲ್ಪ ಮಳೆ ನಿಂತ್ಕೊಂತ ಅಂತ ಹೇಳಿದ್ರೆ ತೊಗೊಂಡು ಹೋಗ್ತೀನಿ ರೀ ಹೊರಗೆ. ಮತ್ತೆ ಮಳೆ ಹತ್ತೆ ಬಿಡೈತಲ್ಲಪ್ಪ,
ಹ್ಮ್ ದೊಡ್ಡ ದೊಡ್ಡ ಛತ್ರಿ ಇಟ್ಕೊಂಡ ಕುಂತಾಳ್ರಿ.
ಮತ್ತೆ ಏನು ಮಾಡ್ಬೇಕು?
ಮಳಿ ಬರತೈತ.
ಹಾಂ, ಮಳೆಯಾಗ ಬೆಳಿಗ್ಗೆ ನಾನು ಈ ಛತ್ರಿ ನೆನಪ ಇಲ್ಲ ನನಗೆ. ಇದು ಹೋದ್ರ ಅಂತ ಮಾಡಿ ನಾನು ಅಂಗಡಿ ಕಡೆ. ಇದು ಮನ್ಯಾಗ ಐತಿ ಎಲ್ಲ ತೋರ್ಸುವಂತಾನೆ ಬಾಡತಿಕ್ಕಿ ನಾನು.
ಹಾ
ಹ್ಮ್ ಹ್ಮ್ ಇವತ್ತು ಥಂಡಿ ಹತ್ತಿದ್ ಹೋಗೇ ಇಲ್ಲ ನನಗೆ. ಸೀರೆ ಅದೆಲ್ಲ ತೋರ್ಸ್ಕೊಂಡ್ ಇವತ್ತು.
ಹೌದು, ಫುಲ್ ಮಳೆ ಐತ್ವಾ ಇವತ್ತು.
ಹ್ಮ್ ಮಳಿ ಬಿಡವಂತವ ಇವ ಈಗ. ನಾವ ಒಂದ್ ನೋಡು ಇಂಥ ಹೊತ್ನ್ಯಾಗ ಬಿಟ್ಬಿಟ್ರ ಅವ್ರು ನೀರು. ಒಂದ್ ಎರಡು ಮೂರ್ ದಿನ ಬಿಟ್ಟು ಬಿಡಬಾರ್ದ ಮೊರ ಮುಗಿದ್ಮೇಲೆ ಚಿಂತಿದ್ದಿಲ್ಲ ಅಂತಾರೆ.
ಹ್ಮ್
ಆಮನಾರಿಪ್ಪ
ಕುಡಿಯಾಕ ತುಂಬಾತೀನಿ.
ಕುಡಿಯಾಕ ತುಂಬಾಕತ್ತೇನ?
ಹಾ.
ನಾವು ಬಂದು ಇಲ್ಲಿ ವ್ಯಾಪಾರ ಮಾಡಕ್ ಕೂತ್ಕೊಂಡಿವ್ರಿಪ್ಪ.
ಕೆತ್ತೇವನ ಬಾ फूलन डाल देना हूँ फूला लिए से
ಮಕ್ನ ಕೇಳಾಕತ್ತಾರ್ರಿ. ಕೊಡು ಹೇಳರ್ಷಿ ಒಂದು
दे भाई कौन सा बाबा.
ಮಕ್ನ ಬೇಕಂತ್ರಿ ಮಕ್ಕನ. ಮಮತಾ ಅಂತ ಹೇಳಂದ್ರಿ, ಅವ್ರಿಗೆ ಹತ್ತು ವರ್ಷದ ಮಗಳು ಅದಾಳಂತ್ರಿ.
हाँ
ಇನ್ನೊಂದು ಗಂಡು ಮಗು ಬೇಕಂತ್ರಿ ಅವ್ರಿಗೆ.
हाँ
ಹಾಗಾಗಿ ನಮಗೂ ಇನ್ನೊಂದು ಗಂಡು ಮಗು ಬೇಕ್ರಿ, ಮತ್ತು ಎಲ್ಲ ನಾವು ಮನೆಯೊಳಗೆ ಎಲ್ಲಾರು ನಗ್ನಗ್ತಾ ಎಲ್ಲಾರು ಚೆನ್ನಾಗಿರ್ಲಿ ಅಂತೇಳಂದು ಆಶೀರ್ವಾದ ಮಾಡಿಸ್ರಿ, ಮತ್ತೆ ಉಡಿ ಕಟ್ಟಿಸ್ರಿ ಅಂತ ಹೇಳ್ಯಾರಮ್ಮ.
ಹ್ಮ್ ಹ್ಮ್ ಮಮತಾ ಅನ್ನೋ ಹೆಸರು.
ಹ್ಞೂ ಮಮತಾ ರೀ.
ಹಾ, ಬಿಬಿ ಫಾತಿಮಾನ ಆಶೀರ್ವಾದದಿಂದ ಮಮತಾಗ ಗಂಡ ಮಗ ಆಗ್ಲಿ ಅಂತ ಹೇಳಿ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ.
ಹಾಂ ರೀ.
ಗಂಡ ಮಗ ಆತಂದ್ರ ಬಂದ್ ಅವ್ರು ಏನೈತಿ ಹರಕೆ ಮುಟ್ಟಿಸ್ ಹೋಗೋನು. ಮನ್ಯಾಗ ಎಲ್ಲಾರು ಆರಾಮದಿಂದ ಇರ್ತಾಗ, ಆರೋಗ್ಯದಿಂದ ಇರ್ತಾಗ, ಸಂತೋಷದಿಂದ ಇರ್ತಾಗ.
ಹಾಂ ರೀ.
ಹ್ಮ್
ಮತ್ತು ದಾವಣಗೆರೆಲಿಂತ ರೀ ಸುಷ್ಮಾ ಅವಿನಾಶ್ ಅಂತ ಹೇಳಂದ್ರಿ.
ಹಾ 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 ಸುಷ್ಮಾ
ಮದುವೆ ಆಗಿ ಆರು ವರ್ಷ ಆತಂತ್ರಿ, ಮಗು ಆಗಿಲ್ಲಂತ್ರಿ. ಅದ್ರ ಸಂಬಂಧ ಮಗು ಬೇಕಂತ ಅಂದ್ರೆ ಅವಿನಾಶ್ ರೀ.
ಸುಷ್ಮಾ ಏನ ಅವಿನಾಶ್ ಮಕ್ಳಾಗ್ಲಿ ಅಂತ ಹೇಳಿ ಬೇಡ್ಕೊಂಡ್ ಬಿ ಫಾತಿಮಾರ್ ಗುಡಿ ಕಟ್ಟಾಕತ್ತೇವ.
ಅವಿನಾಶ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ್ರು ಹೇಳಿದ್ರು ನಾವು ಉಡಿ ಕಟ್ಟಾಕತ್ತೇವಿ. ಬಿ ಫಾತಿಮಾನ ಆಶೀರ್ವಾದದಿಂದ ಲಘು ನಮ್ಮ ಮಕ್ಳಾಗ್ಲಿ, ಅವ್ರಿಗೆ ಸಂತೋಷ ಆಗ್ಲಿ, ಅವ್ರ ಮನ್ಯಾಗ ಹಾಲು ಉಕ್ಕದಂಗ ಉಕ್ಲಿ, ಅವ್ರ ಲಘು ನಮ್ಮ ಮಕ್ಳಾಗ್ಲಿ.
ಹ್ಞೂ ರೀ. ಹ್ಞೂ ರೀ.
ಒಂದ್ ಹನ್ನೊಂದ್ ದಿವ್ಸ ದೇವ್ರಿಗೆ ಹೋಗನ್ರಿ, ದೇವ್ರಿಗೆ ಹೋಗಣ.
ಹ್ಞೂ ರೀ.
ಇವ್ರಿಗೆ ಆತ ಅವ್ರಿಗೆ ಆತ ಎಲ್ಲಾರ್ಗು ಒಮ್ಮೆ ಹೇಳ್ತಾನೆ.
ಹ್ಞೂ ರೀ.
ಹನ್ನೊಂದ್ ದಿವ್ಸ ದೇವ್ರಿಗೆ ನಡ್ಕೋಬೇಕು.
ಹ್ಞೂ ರೀ.
ಹನ್ನೊಂದ್ ದಿವ್ಸ ಜಗಲಿ ಮ್ಯಾಗ ನೀರಿಟ್ಟು ದೇವ್ರ ಗುಣ್ಯಾಗ ಇದು ನೀರಿಟ್ಟು ಜಗಲಿ ಮ್ಯಾಗ ನೀರಿಟ್ಟು ಆಧಾರ ಹಾಕ್ಯಂದು ಬೆಳಿಗ್ಗೆ ಸಾಯಂಕಾಲ ದೀಪ ಹಚ್ಚಿಂದಾಗ ಬೆಳಿಗ್ಗೆ, ಸಾಯಂಕಾಲ ದೀಪ ಹಚ್ಚಿಂದಾಗ ಸಾಯಂಕಾಲ ಮನ್ಕೊಳ್ಳೋ ಹೊತ್ನ್ಯಾಗ ನೀರ್ ಕುಡಿಯನ್ವ ಆಕಾವು.
ಹ್ಞೂ ಹ್ಞೂ ರೀ. ಹ್ಞೂ
ಏನ್ ಚಿಂತೆ ಮಾಡ್ಬೇಡ ಅನ್ನೋ ಬಿ ಫಾತ್ಮನ ಆಶೀರ್ವಾದ ಐತಿ ಅವ್ರ ಮ್ಯಾಗ.
ಹಾಂ. ಗೋವಾಲಿಂತಮ್ಮ ಅವರು ಮಗ ರೀ, ಮಗ ಅದಾರಂತ್ರಿ.
ಹ್ಮ್ ಹ್ಮ್
ಡ್ರಿಂಕ್ ಅದು ಮಾಡ್ತಾರಂತ್ರಿ.
ಹ್ಮ್
ಹಾಗಾಗಿ ಹೆಂಡತಿ ಜೊತೆ ಸರಿಗಿಲ್ಲಂತ್ರಿ ಅವರು, ಜಗಳ ಮಾಡಿ ಹೆಂಡ್ತಿ ಹೋಗ್ಯಾಳಂತ್ರಿ ಅವ್ರು ಹೆಂಡ್ತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬರಂಗಾಗಲಿ ಅಂತೇಳಂದು ಇದು ಮಾಡ್ಬೇಕಂತ್ರಿ, ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಮ್ ಯವ್ವ ಬಿ ಪಾತ್ಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಬಿ ಉಡಿ ಕಟ್ಟಾಕತ್ತೇನಿವ.
ಹ್ಞೂ ರೀ. ಹ್ಞೂ ರೀ.
ಅವ್ರ ಸೊಸೆ ಅವ್ರ ಮನಿಗ್ ಬರ್ಲಿ, ಅವ್ರ ಮಗ ಚಂದಾಗಿ ನಕ್ಕಂತ ಕೆಲ್ಕಂತ ಇರ್ಲಿ.
ಹ್ಞೂ ರೀ.
ಅವ್ರು ಬಂದ್ ಬಿ ಫಾತ್ಮಾರ್ಗೆ ಸಿದ್ದಪ್ಪಜ್ಗೆ ಏನೈತಿ ಹರಕೆ ಮುಟ್ಟಿಸಿ ಹೋಗನ್.
ಹಾಂ ರೀ. ಅವ್ರ ಹೆಸರು ಪೂಜಾ ಅಂತ್ರಿ.
ಹ್ಮ್
ಅವ್ರ ತಮ್ಮನ ಸಲುವಾಗಿ ಉಡಿ ಕಟ್ಟಿಸ್ಬೇಕಂತ್ರಿ.
ಹ್ಮ್
ಮತ್ತು ಗೋಲ್ಡ್ ಬಿಸ್ನೆಸ್ ಮಾಡ್ತಿದ್ರಂತ್ರಿ ಅವ್ರ ಮನೆಯವರು.
ಹ್ಮ್
ಅವ್ರ ಮನೆಯವ್ರ ಜೋಡಿನ ಅವ್ರ ತಮ್ಮನ ಮಾಡ್ತಿದ್ನಂತ್ರಿ.
ಹ್ಮ್
ಅವ್ರ ತಮ್ಮಗೆ ಹರಣೆ ಆತಂತ್ರಿ, ಇವಾಗ ಹರಣೆ ಆಗಿ ಆಪ್ರೇಷನ್ ಆಗೈತಂತ್ರಿ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ತಮ್ಮ ಆರಾಮಾಗಲಿ ಮತ್ತು ಬಿಸ್ನೆಸ್ ಮಾಡುವಂಗಾಗಲಿ ಅಂತೇಳಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಮ್ ಹ್ಮ್ ಅವ್ರದ್ದೆಲ್ಲ ವ್ಯಾಪಾರ ಉದ್ಮಿ ಚಂದಾಗಿ ನಡೀಲಿ, ಅವ್ರ ಬಿಸ್ನೆಸ್ ಚಲೋ ನಡೀಲಿ, ಗೋಲ್ಡ್ ಬಿಸ್ನೆಸ್ ಚಲೋ ನಡೀಲಿ, ಅವ್ರದ್ದು ವ್ಯಾಪಾರ ಉದ್ಯೋಗ ಅವ್ರದ್ದೆಲ್ಲ ಚಲೋ ನಡೀಲಿ, ಅವ್ರ ಮನ್ಯಾಗ ಎಲ್ಲಾರು ನಕ್ಕಂತ ಕೆಲ್ಕಂತ ಇರ್ಲಿ, ಖುಷಿ ಖುಷಿಯಾಗಿರ್ಲಿ.
ಹ್ಞೂ ಹಾಂ ರೀ.
ಅಕ್ಕ ತಮ್ಮ ಮಾವ ತಂದೆ ತಾಯಿ ಬ ಎಲ್ಲಾರು ಖುಷಿಯಾಗಿರ್ಲಿ ಅಂತೇಳಿ ಬೇಡ್ಕೊಂಡ್ ಬೀಬಿ ಫಾತಿಮಾರ್ ಗುಡಿ ಕಟ್ಟಾಕತ್ತೇನೆ ನೋಡುವ.
ಹಾಂ ರೀ. ಒಂದು ಪೇಪರ್ನೊಳಗೆ ಬರೆದು ಬಿಟ್ಟಾರಮ್ಮ ಅವರು.
ಹ್ಮ್
ನನ್ನ ಹೆಸರು ಸ್ವಾತಿ ಅಂತ, ತಮ್ಮ ಇದು ಸ್ಪೇಸ್ನೆಸ್ ಅಂತಂದ್ರೆ ಅವನ ಮದುವೆ ಈಗ ಆರು ತಿಂಗಳು ಒಳಗಡೆ ಆಗಲಿ ಅಂತ ಉಡಿ ಕಟ್ಬೇಕಂತ್ರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಹ್ಮ್
ನನ್ನ ಮಗ ಅವನು ಹಠ ಭಾಳ ಮಾಡ್ತಾನಂತ್ರಿ, ಅದಕ್ಕೆ ಅಭ್ಯಾಸ ಹತ್ಲಿ ಅಂತಂದು ಆಶೀರ್ವಾದ ಮಾಡ್ಬೇಕಂತ್ರಿ.
ಹ್ಮ್ ಹ್ಮ್
ಆರೋಗ್ಯ ಆಯಸ್ಸಿಂದ ಇರ್ಬೇಕಂತ ಅಂದು ಆಶೀರ್ವಾದ ಮಾಡ್ಬೇಕಂತ ನೋಡಮ್ಮ ಅವ್ರಿಗೆ.
ಹ್ಮ್ ಹ್ಮ್ ಆರೋಗ್ಯ ಆರಾಮದಿದ್ದ ಇರ್ಲಿ, ಸಂತೋಷದಿಂದ ಇರ್ಲಿ ಅಂತೇಳಿ ಬಿ ಫಾತಿಮಾರ್ ಬೇಡ್ಕೊಂಡು ಸಕ್ರೆ ಒತ್ಸಾಕತ್ತೇವಿ, ಉಡಿ ಕಟ್ಟಾಕತ್ತೇವ.
ಹ್ಞೂ ರೀ, ಆಶೀರ್ವಾದ ಮಾಡ್ರಿ. ಹ್ಞೂ.
ಎಲ್ಲ ಆರಾಮದಿದ್ದ ಇರ್ತಾಗ, ಏನ್ ಚಿಂತೆ ಮಾಡಬೇಡ ಅನ್ನು. ದೇವ್ರ ದಯ ಐತಿ, ದೇವ್ರ ಆಶೀರ್ವಾದ ಐತಿ, ಆರಾಮದಿದ್ದ ಇರ್ತಾಗ.
ಅಮ್ಮ ವೀಣಾ ಉಳ್ಳಾಗಡ್ಡಿ ಅಂತೇಳಿ ಅಂದು ನರಗುಂದಿಂದ ರೀ.
ಹ್ಞೂ ಬೇ.
ಅವರು ಅವರ ಮನೆಯವರು ದುಡ್ಡು ಕೊಟ್ಟಾರಂತ್ರಿ, ಅದು ವಾಪಸ್ ಆಗೋಂಗೆ ಮಾಡ್ರಿ ಮತ್ತು ಅಂಗಡಿ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತಂದು ಆಶೀರ್ವಾದ ಮಾಡಿಸ್ರಿ, ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಅವ್ರು ನೋಡುವ ಎಲ್ಲ ಚಲೋ ಆರಾಮದಿದ್ದ ಆಕತಿ.
ಹ್ಞೂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹ್ಞೂ
ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇವಿ, ಅವ್ರ ವ್ಯಾಪಾರ ಚಲೋ ನಡಿತೈತಿ.
ಹ್ಞೂ
ಅವ್ರು ಏನ್ ಕೊಟ್ಟಾಗಲ್ಲ ದುಡ್ಡು ಅದು ಹೊಳ್ಳಿ ಬರ್ತೈತಿ, ಏನ್ ಚಿಂತೆ ಮಾಡಬೇಡನ್ನು.
ಹ್ಞೂ ಹ್ಞೂ
ಒಂದ್ ಹನ್ನೊಂದ್ ದಿವ್ಸ ಅಲ್ಲಿ ಯಾವ್ದ್ರ ಗುಡಿ ಇದ್ರ ದರ್ಗಾ ಇದ್ರ ಹೋಗಲ್ಲ, ಹೋಗಿ ಹನ್ನೊಂದ್ ದಿವ್ಸ ದೀಪ ಹಚ್ಚಿ ಬಾ ಅನ್ನ.
ಹ್ಞೂ ರೀ. ಹ್ಞೂ
ಹನ್ನೊಂದ್ ದಿವ್ಸದೊಳಗ ಅದ್ ಏನ್ ಅನ್ನೋದು ಗೊತ್ತಾಕತಿ ಅವ್ರಿಗೆ, ಬರ್ತೈತಿ ಹೊಳ್ಳಿ ದುಡ್ಡು ಕೊಟ್ಟಿದ್ದು.
ಹ್ಞೂ ಹ್ಞೂ.
ಆರಾಮದಿದ್ದ ಇರ್ತಾಗ, ಸಂತೋಷದಿದ್ದ ಇರ್ತಾಗ, ಸುಖ ಖುಷಿ ಖುಷಿ ಖುಷಿಯಾಗಿರ್ತಾಗ.
ಇವತ್ತಂತೂ ಟೈಮ್ ಒಂಬತ್ತುವರೆ ಆಗಿ ಹೋತ್ ಬಿಡ್ತಾರೆ ಆಗಲಿಗೆ. ಇದು ಅಮ್ಮಾಗ ಅದು ಬೇಳೆ ಸಾರು ದಿನ ಯಾಕೋ ರುಚಿನ ಹತ್ತುವಂತಂತೆ ಅವ್ರಿಗೆ, ನೆಗಡಿ ಆದಂಗಾಗಿ. ಹಾಗಾಗಿ ಚಿಕನ್ ತರ್ಸ್ಯಾರಿ, ಚಿಕನ್ ಪಲ್ಯ ಮಾಡಿಬಿಟ್ರು ಅಂತ ಅಂದು ಈಗ ಚಿಕನ್ ಪಲ್ಯ ಮಾಡ್ತೀನಿ ರೀ. ಹ್ಞೂ ಇವಾಗ ಟೈಮ್ ಕರೆಕ್ಟ್ ಹತ್ತು ಗಂಟೆ ಆತ್ರಿ. ಹ್ಞೂ ಚಿಕನ್ ಪಲ್ಯ ಆತು. ಆಮೇಲೆ ಕಡೆ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ ರೀ. ಈಗ ದೇವ್ರು ಬರ್ತಾವ್ರಿಪ್ಪ ಇಲ್ಲಿ ಚಾನ್ಸಲ್ಲಿ ದರ್ಗಾ ಅಂತಂದು ಐತ್ರಿ ಅಲ್ಲಿ ದರ್ಗಾ ಇದ್ರ ಕಡೆ ಕೆರೆ ಕಡೆ ರೀ, ಆ ದೇವ್ರು ಬರ್ತಾವ್ರಿ ಈಗ. ಅದಕ್ಕೆ ನೀರು ಪಾರಿ ಎಲ್ಲ ರೆಡಿ ಮಾಡೀನಿ ರೀ. ನಮ್ಮ ಮಾರಿ ಪಲ್ಯ ಅಂಗಡಿಯಾಗ ಅದಾಳ್ರಿಪ್ಪ, ಬಂದಿಲ್ಲ ಆಕೆ. ಹಾಗಾಗಿ ಇವತ್ತೆಲ್ಲ ಪೇಚಾಟ ನನಗೆ ಆಗ್ಬಿಟ್ಟೈತ್ರಿ. ಹ್ಞೂ ಇವಾಗ ದೇವ್ರು ಬರಾಕತ್ತ ನೋಡ್ರಿ ಇಲ್ಲಿ ಚಾನ್ಸವಲ್ಲಿ ಅಂತೇಳಿ ಅಂದ್ರೆ ಆ ದೇವ್ರು ಬರ್ತಾರೆ ಈಗ.
ಬಂದ ನೋಡ್ರಿ ದೇವ್ರಿ. ಹ್ಮ್ ಇಲ್ಲ ಮರ್ಷ್ಯ ನೀರ್ ಹಾಕ್ಯಂದ್ರ ದೇವ್ರಿಗೆ ರೀ. ಹ್ಮ್ ಇಲ್ಲಿ ಇವಾಗ ಡಬ್ಬಿ ಕಟ್ಕೊಂಡೇರಿ ಅಮ್ಮರಿಗೆ. ಆರೀಫನ ಅಲ್ಲೇ ಒಂಥರ ಏನಂತಂದು ನೋಡಣ್ರಿ ಏನು ಮಾಡ್ತಾಳೆ ಏನ್ರಿ ಈಕಿ. ಹೋಗನ್ರಿ, ದೇವರು ಬಂದು ಹೋದ್ವು. ಮಳಿ ಮತ್ತೆ ಜಿಟಿ ಜಿಟಿ ಬರಾಕತ್ರಿ. ಇವಾಗ ಗಿರಾಕೆಲ್ಲ ಮುಗಿದು ಇದನ್ನ ಹಾಕಾಕತ್ತೀವಿ ರೀ, ತಾಡ್ಪತ್ರೆ ಹಾಕ್ಬೇಕಲ್ರಿ. ಈ ಕಡೆ ನಾನು ಇದನ್ನ ಹಾಕೊಂಡು ನಿಂತೀನಿ ರೀ ಇಲ್ಲಿ, ನಮ್ಮ ಮನೆಯವ್ರು ಆ ಕಡೆ ಹಾಕೊಂತ ಬರ್ತಾರೆ. ಇವಾಗ ರೀ ಅಮ್ಮಗೆ ರಗ್ಗ ಇವು ಬೇಕಾಗಿದ್ರಿ ಕೌದಿ ಅವೆಲ್ಲ ತೊದಿದ್ರು ಅಲ್ಲಿವು. ಹಂಗಾಗಿ ಹೋಗಿ ಮತ್ತೆ ಆರಿಪ್ಪ ನಾನು ಕೊಟ್ಟು ಬಂದಿರಿ. ಹನ್ನೊಂದುವರೆ ಅದು ಟೈಮು. ಸುಸ್ತಾತ್ರಿಪ್ಪ, ನೆಲ ಯಾವಾಗ ಸಿಕ್ಕಿತ್ತೋ ಯಪ್ಪ ನಂಗೆ ಅನ್ಸಾಕತ್ತಿದ್ರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.